ಇದು ಜನದನಿ ಪೀಪಲ್ಸ್ ವಾಯ್ಸ್. ನಾನು ಸಂತೋಷ್ ರಾಠೋಡ್. ನಮ್ಮ ದೇಶದಲ್ಲಿ ಪ್ರತಿಯೊಂದು ರಾಜ್ಯಗಳ ಚುನಾವಣೆ ಬಂದಂತಹ ಸಂದರ್ಭದಲ್ಲಿ, ರಾಷ್ಟ್ರದ ಚುನಾವಣೆಗಳು ಬಂದಂತಹ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ರಾಜಕಾರಣ ಯಾವ ವಿಷಯದಲ್ಲಿ ನಡೆಯುತ್ತೆ ಅಂದರೆ ಒಂದು ಧಾರ್ಮಿಕ ಇಲ್ಲ ಸೈದ್ಧಾಂತಿಕ ಅಥವಾ ಮತ್ತೊಂದು ಮಗದೊಂದು ವಿಷಯಗಳಲ್ಲಿ ರಾಜಕೀಯ ನಡೆದಿದ್ದಂಥ ಪ್ರತಿ ಬಾರಿ ಕೂಡ ನಾವು ನೋಡ್ತಾನೆ ಬರ್ತೀವಿ. ಆದರೆ ಮೂಲಭೂತ ಸೌಕರ್ಯ ಆಗಲಿ ಅಥವಾ ಎಜುಕೇಷನ್ ಆಗಲಿ ಅಥವಾ ಹಾಸ್ಪಿಟಲ್ಸ್ ಆಗಲಿ ಆರೋಗ್ಯ ವ್ಯವಸ್ಥೆ ಆಗಿರಲಿ, ಇದರ ಮೇಲೆ ಮಾತನಾಡಿ ಇದನ್ನು ನಾವು ಕೊಡ್ತೀವಿ, ಉತ್ತಮವಾಗಿರುವಂತಹ ವ್ಯವಸ್ಥೆಯನ್ನು ಬಿಲ್ಡ್ ಮಾಡ್ತೀವಿ ಅಂತ ರಾಜಕಾರಣ ಮಾಡುವಂಥವರು ಒಬ್ಬರೂ ಕೂಡ ಕಾಣ್ಲಿಕ್ಕೆ ಸಿಗಲ್ಲ. ಇನ್ನು ವ್ಯವಸ್ಥೆಯಲ್ಲಿರುವಂತಹ ಜನರಿದಾರಲ್ಲ, ಅವರೂ ಕೂಡ ಆ ಒಂದು ರಾಜಕಾರಣದಲ್ಲಿ ಸಂಪೂರ್ಣವಾಗಿ ತಲ್ಲೀನರಾಗ್ತಾ ಹೋಗ್ತಾ ಇದ್ದಾರೆ. ಮೂಲಭೂತ ವ್ಯವಸ್ಥೆ, ಅದೇ ರೀತಿಯಾಗಿ ಜನರ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬಂದಾಗ ಯಾರೊಬ್ಬರು ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ಆ ರೀತಿಯಾದಂತಹ ಸಮಸ್ಯೆಗಳು ಬಂದಾಗ ಕೆಲವೇ ಕೆಲವು ಜನ ಮಾತ್ರ ನಮಗೆ ಈ ರೀತಿಯಾದಂತಹ ಸೌಕರ್ಯ ಬೇಕು ಅನ್ನುವಂತಹ ಬೇಡಿಕೆಯನ್ನು ಇಡ್ತಾ ಹೋಗ್ತಾರೆ. ಇನ್ನು ಮಂಡ್ಯದ sir m visvesvaraya ಸ್ನಾತಕೋತ್ತರ ಕೇಂದ್ರದಲ್ಲಿನ ಒಂದು ಅವಾಂತರವನ್ನ T V five Kannada ಬಿಚ್ಚಿಡ್ತಾ ಇದೆ. ಅಲ್ಲಿನ ವ್ಯವಸ್ಥೆಯನ್ನ ಎಚ್ಚರಿಸುವಂತಹ ಕೆಲಸವನ್ನ T V five Kannada ಮಾಡ್ತಾ ಇದೆ. ವಿಶ್ವವಿದ್ಯಾಲಯದ ಗೊಂದಲಕ್ಕೆ ಮೂವತ್ತೆರಡು ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಐದಾರು ತಿಂಗಳಾಯಿತು, ಈವರೆಗೆ ಸಂಬಳವಿಲ್ಲದೆ ಬೋಧಕೇತರ ಸಿದ್ಧನ್ ಸಿಬ್ಬಂದಿಗಳು ಪರದಾಡ್ತಾ ಇದ್ದಾರೆ. mandya ತಾಲೂಕಿನ ತೂಬಿನಕೆರೆ ಗ್ರಾಮದಲ್ಲಿ ಇರುವಂತಹ ಸ್ನಾತಕೋತ್ತರ ಕೇಂದ್ರ ಇದು. ಈ ಹಿಂದೆ ಮೈಸೂರು ವಿಶ್ವವಿದ್ಯಾಲಯಕ್ಕೆ ವಿಶ್ವೇಶ್ವರಯ್ಯ ಸ್ನಾತಕೋತ್ತರ ಕೇಂದ್ರ ಸೇರಿತ್ತು. ಆ ಸಂದರ್ಭದಲ್ಲಿ ಎಲ್ಲವೂ ಕೂಡ ಸುಲಲಿತವಾಗಿ ನಡೀತಾ ಇತ್ತು, ಸುವ್ಯವಸ್ಥೆ ಇತ್ತು. ಇದೀಗ mandya ವಿಶ್ವವಿದ್ಯಾಲಯಕ್ಕೆ ಅದನ್ನು ಹಸ್ತಾಂತರ ಮಾಡಲಾಗಿದೆ. ಎರಡೂ ವಿಶ್ವವಿದ್ಯಾಲಯಗಳ ಜಂಜಾಟದಲ್ಲಿ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಬಡವಾಗಿದ್ದಾರೆ. ಮೂಲಭೂತ ಸೌಕರ್ಯಗಳಿಲ್ಲ, ಅದೇ ರೀತಿಯಾಗಿ ಲೈಬ್ರರಿ ಇಲ್ಲ, ಪುಸ್ತಕಗಳಿಲ್ಲ. ಕುಲಪತಿಗಳಿಗೆ ಹಲವಾರು ಬಾರಿ ಈ ಬಗ್ಗೆ ಮನವಿ ಮಾಡಿಕೊಟ್ರೂ ಕೂಡ ಸಮಸ್ಯೆ ಮಾತ್ರ ಬಗೆಹರಿತಾ ಇಲ್ಲ. ಇನ್ನು ಅದೇ ರೀತಿಯಾಗಿ ಸಂಬಳವೂ ಕೂಡ ಇಲ್ಲದೆ ಐದಾರು ತಿಂಗಳಿಂದ ಸಂಬಳವನ್ನೇ ಪಡೆದೆ ಬೋಧಕೇತರ ಸಿಬ್ಬಂದಿಗಳು ಪರದಾಡ್ತಾ ಇದ್ದಾರೆ. ಗ್ರೂಪ್ ಡಿಯಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿಗಳು ನಿರಂತರವಾಗಿ ಸಂಕಷ್ಟಕ್ಕೆ ಗುರಿಯಾಗ್ತಾ ಇದ್ದಾರೆ. ಈ ಬಗ್ಗೆ ಕುಲಪತಿಗಳಿಗೆ ಹಲವಾರು ಬಾರಿ ಮನವಿ ಮಾಡಿಕೊಟ್ರೂ ಕೂಡ ಸಮಸ್ಯೆ ಮಾತ್ರ ಬಗೆಹರಿತಾ ಇಲ್ಲ. ಇನ್ನು ಕೇಂದ್ರದ ನಿರ್ದೇಶಕರನ್ನ ಹುದ್ದೆಯಿಂದ ಏಕಾಏಕಿ ಬಿಡುಗಡೆ ಮಾಡಿದೆ ಸರ್ಕಾರ. ಇದರಿಂದ ಹೊಡೆತ ಬಿದ್ದಿದ್ದು ಯಾರು ಅಂತ ಯಾರಿಗೆ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ. ಇನ್ನು ಈ ತೆರವಾಗಿರುವಂತಹ ಸ್ಥಾನಕ್ಕೆ ಬೇರೊಬ್ಬರನ್ನ ನೇಮಕ ಮಾಡಬೇಕಾಗಿತ್ತು. ಆದರೆ ಸರ್ಲ ಸರ್ಕಾರದ ಒಂದು ನಿರ್ಲಕ್ಷ್ಯ ಧೋರಣೆ, ನಿರ್ದೇಶಕರ ಹುದ್ದೆಯಿಂದ ಬಿಡುಗಡೆ ಆಗ್ತಾ ಇದ್ದಂತೆ ಗ್ರಂಥಾಲಯ ಕಚೇರಿಗೆ ಬೀಗ ಹಾಕಲಾಗಿದೆ.
ಇನ್ನು ಅದೇ ರೀತಿಯಾಗಿ ಗುತ್ತಿಗೆ ಕಾರ್ಮಿಕರಿಗೆ ಹಾಜರಾತಿ ಪುಸ್ತಕವನ್ನು ಕೂಡ ಕೊಡ್ತಾ ಇಲ್ಲ, ಕೆಲಸವನ್ನು ಕೂಡ ಕೊಡ್ತಾ ಇಲ್ಲ. ಹೀಗಾಗಿ ಪ್ರತಿನಿತ್ಯ ಕಚೇರಿಗೆ ಬಂದು ಬಾಗಿಲಲ್ಲೇ ಕುಳಿತುಕೊಂಡು ಸಿಬ್ಬಂದಿಗಳು ಮನೆಗೆ ವಾಪಸ್ ತೆರಳ್ತಾ ಇದ್ದಾರೆ. ತಕ್ಷಣವೇ ಈ ಸಮಸ್ಯೆಯನ್ನ ಬಗೆಹರಿಸಿ ನ್ಯಾಯ ಕೊಡಿಸಬೇಕು ಅಂತ ಸಿಬ್ಬಂದಿಗಳು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಗ್ರಂಥಾಲಯವಿಲ್ಲದೆ ಓದೋದಕ್ಕೆ ಸಮಸ್ಯೆ ಆಗ್ತಾ ಇದೆ ಅಂತ ವಿದ್ಯಾರ್ಥಿಗಳು ಕೂಡ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ, ಗ್ರಂಥಾಲಯ ಇಲ್ಲ. ಇನ್ನು ಅದೇ ರೀತಿಯಾಗಿ ನಾವು ಗ್ರಂಥಾಲಯ ಇಲ್ಲದೆ ಇರೋ ಕಾರಣಕ್ಕೆ ಬೀದಿಯಲ್ಲಿ ಕುಳಿತುಕೊಂಡು ಓದುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ವಿದ್ಯಾರ್ಥಿಗಳು ತಮ್ಮ ನೋವನ್ನು ತೋಡ್ಕೊಳ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಯಾರ್ಯಾರು ಬೋಧಕೇತರ ಸಿಬ್ಬಂದಿಗಳಿದ್ದಾರೆ ಅವರಿಗೆ ಈಗ ಹಾಜರಿ ಪುಸ್ತಕವನ್ನು ಕೊಡ್ತಾ ಇಲ್ಲ. ಇದೇ ಕಾರಣಕ್ಕಾಗಿ ಅವರು ಬರ್ತಾರೆ, ಹೊರಗಡೆನೆ ಕುಳಿತುಕೊಳ್ತಾರೆ, ಅಲ್ಲಿಂದ ವಾಪಸ್ ತೆರಳುವಂತಹ ಒಂದು ಕೆಲಸವನ್ನ ಮಾಡ್ತಾರೆ. ಇನ್ನು ಮತ್ತೊಂದೆಡೆಯಲ್ಲಿ ಕಳೆದ ಐದಾರು ತಿಂಗಳಿಂದ ಅವ್ರಿಗೆ ಸಂಬಳ ಕೂಡ ಕೊಡ್ತಾ ಇಲ್ಲ. ಇನ್ನು ಮತ್ತೊಂದೆಡೆಯಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆ ಇದೆಯಲ್ಲ, ಆ ಸಮಸ್ಯೆಯನ್ನ ಕೇಳೋದಕ್ಕೆ ಯಾರೊಬ್ಬರೂ ಇಲ್ಲ. ಮಂಡ್ಯದ ಸರ್ ಎಂ ವಿಶ್ವೇಶ್ವರಯ್ಯ ಸ್ನಾತಕೋತ್ತರ ಕೇಂದ್ರದಲ್ಲಿನ ಅವಾಂತರವನ್ನ ಇವತ್ತು ಟಿವಿ ಫೈವ್ ಕನ್ನಡ ಬಿಚ್ಚಿಡ್ತಾ ಇದೆ. ಅಲ್ಲಿರುವಂತಹ ಬೋಧಕೇತರ ಸಿಬ್ಬಂದಿಗಳು, ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ಏನೆಲ್ಲ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ಟಿವಿ ಫೈವ್ ಜನರ ಮುಂದೆ ಇಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ಮೂವತ್ತೆರಡು ಸಿಬ್ಬಂದಿಗಳು, ವಿದ್ಯಾರ್ಥಿಗಳೆಲ್ಲರೂ ಕೂಡ ಪರದಾಟವನ್ನು ನಡೆಸ್ತಾ ಇದ್ದಾರೆ. ಐದಾರು ತಿಂಗಳಾಯಿತು, ಈವರೆಗೆ ಸಂಬಳ ಇಲ್ಲ. ಇನ್ನು ಅದೇ ರೀತಿಯಾಗಿ ಮತ್ತೊಂದೆಡೆ ವಿದ್ಯಾರ್ಥಿಗಳೇನಿದ್ದಾರೆ, ವಿದ್ಯಾರ್ಥಿಗಳಿಗೂ ಕೂಡ ಅನೇಕ ಸಮಸ್ಯೆಗಳಿದ್ದಾವೆ. ವಿದ್ಯಾರ್ಥಿಗಳಿಗೆ ಒಂದೆಡೆ ಸರಿಯಾಗಿ ಲೈಬ್ರರಿ ಇಲ್ಲ, ಮತ್ತೊಂದು ಕಡೆಯಲ್ಲಿ ಪುಸ್ತಕಗಳಿಲ್ಲ. ಇನ್ನು ಆ ಲೈಬ್ರರಿಗೆ ಬೀಗವನ್ನು ಜಡಿಯಲಾಗ್ತಾ ಇದೆ. ಇದೇ ಕಾರಣಕ್ಕಾಗಿ ಲೈಬ್ರರಿಯಲ್ಲಿ ಕೂತ್ಕೊಂಡು ಓದೋದಕ್ಕೂ ಆಗ್ತಾ ಇಲ್ಲ. ಒಂದೋ ಮನೆಗೆ ಹೋಗಬೇಕು, ಇಲ್ಲ ಅದೇ ಒಂದು ಕಾಲೇಜಿನ ಆವರಣದಲ್ಲಿ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಓದ್ಕೊಳ್ಬೇಕು. ಪುಸ್ತಕಗಳು ಬೇಕಂದ್ರೆ ಅದರ ಅವೈಲಬಿಲಿಟಿ ಇಲ್ಲ, ಯಾಕಂದ್ರೆ ಗ್ರಂಥಾಲಯಕ್ಕೆ ಬೀಗ ಜಡಿಯಲಾಗಿದೆ. ಇದೇ ಕಾರಣಕ್ಕೆ ಹೇಳಿದ್ದು, ಇದೇ ಕಾರಣಕ್ಕೆ ಈ ನಮ್ಮ ಶಿಕ್ಷಣ ವ್ಯವಸ್ಥೆ ಆಗಿರಬಹುದು, ಆರೋಗ್ಯ ವ್ಯವಸ್ಥೆ ಆಗಿರಬಹುದು, ಮೂಲಭೂತ ಸೌಕರ್ಯ ವ್ಯವಸ್ಥೆಯ ಮೇಲೆ ಯಾವತ್ತೂ ಕೂಡ ರಾಜಕಾರಣ ಆಗಲ್ಲ. ಯಾವತ್ತೂ ಕೂಡ ಈ ವಿಷಯಗಳನ್ನು ಇಟ್ಕೊಂಡು ರಾಜಕಾರಣಿಗಳು ಕೂಡ ಮತವನ್ನು ಕೇಳಲ್ಲ. ಅದನ್ನು ನಮ್ಮ ಈಗಿನ ಜನ್ರೇಷನ್ ಏನಿದೆ, ಈಗಿನ ನಮ್ಮ ಜನ ಏನಿದ್ದಾರೆ, ಮತದಾರರೇನಿದ್ದಾರೆ, ಅದನ್ನು ಕೂಡ ಇದೇ ವಿಷಯದ ಮೇಲೆ ನಾವು ಮತವನ್ನು ಹಾಕ್ತೀವಿ ಅಂತಲೂ ಕೂಡ ಯಾರು ನಿರ್ಧಾರ ಮಾಡೋದಿಲ್ಲ. ಇದೇ ಕಾರಣಕ್ಕಾಗಿ ಇಂತಹ ವಿಷಯಗಳಿದಾವಲ್ಲ, ಈ ತರಹದ ವಿಷಯಗಳು ನಿರಂತರವಾಗಿ ನಿರ್ಲಕ್ಷ್ಯಕ್ಕೆ ಒಳಗಾಗ್ತಾ ಬರ್ತವೆ. ಈ ಹಿಂದೆ ಇದೇ ಒಂದು ಕೇಂದ್ರ ಏನಿದೆ, ಇದು ಮೈಸೂರು ವಿಶ್ವವಿದ್ಯಾಲಯಕ್ಕೆ ಸೇರಿತ್ತು. ವಿಶ್ವೇಶ್ವರಯ್ಯ ಸ್ನಾತಕೋತ್ತರ ಕೇಂದ್ರ ಏನಿದೆ ಇದು ಮೈಸೂರು ವಿಶ್ವವಿದ್ಯಾಲಯಕ್ಕೆ ಸೇರಿತ್ತು. ಆ ಸಂದರ್ಭದಲ್ಲಿ ಎಲ್ಲವೂ ಕೂಡ ಸರಿಯಾಗಿ ಇತ್ತು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಈಗ ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಹಸ್ತಾಂತರ ಆಗಿದೆ. ಹಲವಾರು ಸಮಸ್ಯೆಗಳಿಂದ ಎರಡೂ ವಿಶ್ವವಿದ್ಯಾಲಯಗಳ ಜಂಜಾಟದಲ್ಲಿ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಬಡವಾಗಿದ್ದಾರೆ.
ಸೆಂಟ್ರ್ ಮೇನ್ ಆಫೀಸು ಕ್ರಾಫರ್ಡಲ್ಲಿ ಬಂದು ಅಲ್ಲಿ ಹೋಗಿ ವಿಚಾರಿಸಿದಾಗ ಅಂದರು, ನೀವು ವರ್ಕ್ ಮಾಡ್ತಾಯಿರಿ, ನೋಡೋದ ಏನಾಗುತ್ತೆ, ಸರ್ಕಾರಕ್ಕೆ ಹಾಕಿದ್ದೀವಿ, ಅಲ್ಲಿಂದ ಏನು ರಿಪ್ಲೈ ಬರುತ್ತೆ ಅದ್ರ ಮೇಲೆ ನಿಮ್ಗೆ ಆ್ಯಕ್ಷನ್ ತಗೋತೀವಿ ಅಂದರು. ಅದಾದ್ಮೇಲೆ ಹೋಗಿ ತಿರ್ಗಾ ಒಂದು ಐದಾರು ಸಲ ಮೀಟ್ ಮಾಡಿದ್ರು. ಒಂದು ಫಿಫ್ಟೀನ್ ಡೇಸ್ ವೆಯ್ಟ್ ಮಾಡಿ ವರ್ಕ್ ಮಾಡಿ ಅಂದರು. ವರ್ಕ್ ಮಾಡ್ತಾ ಇದ್ವಿ ಯಥಾಸ್ಥಿತಿ. ಇಪ್ಪತ್ನಾಲ್ಕಕ್ಕೆ ಡೈರೆಕ್ಟರ್ ವೆಂಕಟೇಶ್ ಮೂರ್ತಿ ಸರ್ದು ರಿಲೀವ್ ಆಯಿತು. ಆದಮೇಲೆ ಅಂದರು, ಅವತ್ತೊಂದು ದಿನಕ್ಕಂದ್ರು ನಿಮ್ಮ ಚೇರಲ್ಲಿ ನೀವೇ ಕೂತೀರಿ, ನೀವೇ ವರ್ಕ್ ಮಾಡಿ, ಯಾರನ್ನೂ ಬಿಡಬೇಡಿ, ಹುಡುಗರು ಕೆಲಸ ಮಾಡಕ್ಕೆ ಹೋಗ್ಬೇಡಿ ಇನ್ನ ಅಂದರು. ಆಮೇಲೆ ಮಾರ್ನ್ಯಾಗ ಬಂದಾಗ ನೋಡಿದ್ರೆ ಅವರೇ ಲಾಕ್ ಮಾಡ್ಕೊಂಡು ಅವರೇ ಇಟ್ಕೊಂಡ್ರು. ಓಪನ್ ಮಾಡಿಸಿ ಸರ್, ಹುಡುಗರು ಹಿಂಸೆ ಕೊಡ್ತಿದ್ದಾರೆ, ನೋಡಿ ಅಂತೆ, ಟಿ ಸಿ ಅಂತೆ, ಮಾಸ್ಕ್ ಕಾರ್ಡ್ಸ್ ಅಂತೆ, ಮನೇಲಿದ್ರು ಹಿಂಸೆ ಕೊಡ್ತಿದ್ದಾರೆ, ಓಪನ್ ಮಾಡಿ ಅಂದ್ರೆ ನಾನು ಮಾಡೋಕ್ಕಿಲ್ಲ, ನಾನು ಚಾರ್ಜ್ ಕೊಡಬೇಕು ಅಂತ ಅಂದರು. ನಮ್ಮಿಂದ ನೀವು ಚಾರ್ಜ್ ತಗೊಂಡಿಲ್ಲ ಅಂದಮೇಲೆ ಅವ್ರಿಗೆ ಹೆಂಗೆ ಚಾರ್ಜ್ ಕೊಡ್ತೀರಾ? ಹಂಗಾರೆ ನೀವು ಸೇಫ್ ಆಗಬೇಕು, ನಾವು ಸೇಫ್ ಆಗಬಾರ್ದಾ? ನಮಗೆ ವರ್ಕ್ ಮಾಡೋಕೆ ಅವಶ್ಯಕತೆ ಇಲ್ಲ. ಐದು ತಿಂಗಳಿಂದನೂ ಮಾಡಿಸ್ಕೊಂಡ್ರೆ ವರ್ಕ್ ಬರುತ್ತೆ, ಸಂಬಳ ಬರುತ್ತೆ ಬರುತ್ತೆ ಅಂತ. ಈಗ ಮಂಡ್ಯದವ್ರನ್ನ ಹೋಗಿ ಕೇಳಿ ಅಂದರು. ಮಂಡ್ಯದವ್ರು ಕೇಳಿದ್ರಂತಾರೆ, ಮೈಸೂರವರು ನೀವು ಅಲ್ಲಿ ಎಂಪ್ಲಾಯಿ ಅಲ್ಲಿಗೆ ಹೋಗಿ ಅಂತಾರೆ. ಅವ್ರಂದ್ರೆ ಗೌರ್ಮೆಂಟ್ಗೆ ಹಾಕಿದ್ದೀವಿ, ನೀವು ಅಲ್ಲಿ ಎಂಪ್ಲಾಯಿ, ನೀವು ಅಲ್ಲೇ ಹೋಗಿ ಅಂತಾರೆ. ಈಗ ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ, ಮಧ್ಯೆ ನಮ್ಗೆ ಆರ್ಡರ್ ಕೊಟ್ಟಿರೋದು ಯೂನಿವರ್ಸಿಟಿ. ಇಲ್ಲ ಅವರು ಕರೆಕ್ಟಾಗಿ ನಮ್ಗೆ ಒಂದು ಮಾಹಿತಿ ಕೊಡಬೇಕು, ಇಲ್ಲ ನಿಮ್ಗೆ ಇರಬೇಕು ಇರಬಾರ್ದು. ಇಲ್ಲೇ ಮೂವತ್ತೆರಡು ಜನದ ಎಲ್ಲರೂ ಬೀದಿಗೆ ಬಂದಿದ್ದಾರೆ. ಈಗ ಅವರು ಫ್ಯಾಮಿಲಿ ಅವ್ರವ್ರನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರೋದ್ರಿಂದ ಈಗ ನಮ್ಗೆ ಏನು ಮಾಡಬೇಕು? ಮಂಡ್ಯದವ್ರು ವಹಿಸ್ಕೊತೀನಿ ಅಂದರೆ ನಮ್ಗೆ ಏನು ಯಥಾಸ್ಥಿತಿ ಯೂನಿವರ್ಸಿಟಿ ಇತ್ತು ಅದೇ ಥರ ಇರಬೇಕು. ಇಲ್ಲಿ ಒಂಬತ್ತು ಜನ ಕೊಡ್ತೀನಿ, ಆರು ಜನ ಕೊಡ್ತೀನಿ ಅಂದರೆ ಬಾಕಿಯವರೆಲ್ಲ ಎಲ್ಲಿ ಹೋಗ್ತಾರೆ? ಹಾಗಾಗಿ ಯೂನಿವರ್ಸಿಟಿ ರಿಜಿಸ್ಟರ್ ಮೇಡಮ್ ಹೇಳಿರುವಂಗೆ ಇಲ್ಲ ಅವ್ರು ವಹಿಸ್ಕೋಬೇಕು, ಇಲ್ಲ ಇವ್ರು ವಹಿಸ್ಕೋಬೇಕು. ಆಗಲ್ಲ ಅಂದರೆ ಸರ್ಕಾರದಿಂದ ನಮ್ಗೆ ಏನು ರಿಪ್ಲೈ ಬರುತ್ತೆ ಅದನ್ನು ಬೇಗ ಕೊಡಬೇಕಿತ್ತು. ಐದು ತಿಂಗಳಿಂದನೂ ಕೊಡ್ತೀವಿ ಕೊಡ್ತೀವಿ ಅಂತ ವರ್ಕ್ ಮಾಡಿಸ್ಕೊಂಡು ಈ ಕಡೆ ಸಂಬಳನೂ ಇಲ್ಲ, ಈ ಕಡೆ ಬಾಗ್ಲೂ ತೆಗಿತಾ ಇಲ್ಲ. ಏನೇ ತೊಂದರೆ ಆದರೂ ನಮ್ಮ.
ಎಷ್ಟೇ ಸರ್, ನಾವು ಹತ್ತು ಹದಿನೈದು ವರ್ಷದಿಂದ ಇಲ್ಲಿವರೆಗೂ ಕೆಲಸ ಮಾಡ್ಕೊಂಡು ಬಂದೀವಿ ಮೈಸೂರು ಯೂನಿವರ್ಸಿಟಿಲಿ. ಈಗ ನೂತನ ವಿಶ್ವವಿದ್ಯಾನಿಲಯ ಆಗ್ಬಿಟ್ಟೈತೆ ಅಂತ ಹೇಳಿ ನಮ್ಮನ್ನ mandya ಯೂನಿವರ್ಸಿಟಿಗೆ ಸೇರಿಸಿದ್ದಾರೆ. ಹಾಗಾಗಿ ಈಗ ನಮಗೆ ಸೆಪ್ಟೆಂಬರ್ ಮಾಯಿಂದ ಇಲ್ಲಿವರೆಗೂ ಯಾವುದೇ ವೇತನ ನೀಡಿಲ್ಲ. ಮತ್ತು ಹಾಗೆ ಈಗ ಬಂದಂದು ವೆಂಕಟೇಶ್ ಮೂರ್ತಿ ಸರ್ ಅಂತ ಡೈರೆಕ್ಟರ್ ಆಗಿದ್ದರು, ಅವ್ರದ್ದು ಈಗ ರೀಸೆಂಟಾಗಿ ಟ್ವೆಂಟಿ ಫೋರ್ತಲ್ಲಿ ರಿಲೀವ್ ಆಯಿತು ಅಂತೇಳಿ ನಮ್ಮದು ಅಟೆಂಡೆನ್ಸ್ ಆಗಲಿ, ನಮ್ಮ ಆಫೀಸ್ ಚೇಂಬರ್ಗಾಗಲಿ ನಮ್ಗೆ ಯಾವ ಮುಂದಿನ ಚಾರ್ಜಸ್ ಯಾರು ಯಾರು ತಗೊಳಕ್ಕೆ ರೆಡಿ ಇಲ್ಲ. ಹಾಗಾಗಿ ನಾನು ಈಗ ಸದ್ಯಕ್ಕೆ ಅಲ್ಲಿವರೆಗೂ ನಾನು ಕ್ಲಾ ಆಫೀಸ್ ಚೇಂಬರು, ಲೈಬ್ರರಿ ಮತ್ತು ಅಟೆಂಡೆನ್ಸ್ನೆಲ್ಲನೂ ನಾನೇ ಇಟ್ಕೊಂಡಿದ್ದೀನಿ ಅಂತೇಳಿ ನಮಗೆ ಈ ಫೋರ್ ಡೇಸಿಂದ ಕೊಡ್ತಿಲ್ಲ. ಹಾಗಾಗಿ ನಾವು ನಾವು ಕೇಳ್ತಿರೋದು ಇಷ್ಟೇ ಸರ್ಕಾರಕ್ಕೆ ಮತ್ತು ಮಾನ್ಯ ಕುಲಪತಿಗಳು, ಕುಲಸಚಿವರು, mandya ಮತ್ತು ಮೈಸೂರು, ನಮ್ಮ ಸಮಸ್ಯೆನ ಬೇಗ ಆದಷ್ಟು ಬಗೆಹರಿಸ್ಕೊಡಿ. ನಾವು ಇದನ್ನೇ ನಂಬ್ಕೊಂಡು ಜೀವನ ಮಾಡಬೇಕು ಅಂತಲೇ ತೀರ್ಮಾನ ಮಾಡಿದ್ದೀವಿ. ಇದನ್ನೇ ನಂಬ್ಕೊಂಡು ಇಷ್ಟು ವರ್ಷ ಕೆಲಸನೂ ಮಾಡಿದ್ದೀವಿ. ನಾವು ಯಾವುದೇ ರೀತಿಲಿ ಇದು ಮಾಡ್ತಿಲ್ಲ. ನಾವು ಬೇಡಿಕೆ ಕೇಳ್ಕೊತೀವಿ. ನಾವು ಇದನ್ನೇ ನಂಬ್ಕೊಂಡು ನಮ್ಮನೆ ಜೀವನನೂ ನಡೀತಿದೆ. ಇದನ್ನೇ ಈ ರೀತಿ ಎದಕ್ಕೂ ಇಲ್ದೇ ಏನು ನಿರ್ಧಾರ.
ಮೊದಲಿಗೆ ಇಲ್ಲಿ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ತೊಂದರೆ ಆಗ್ತಿರೋದೇನಂತಂದರೆ, ಒಂದು ವಾರದಿಂದ ಲೈಬ್ರರಿ ಓಪನ್ ಆಗ್ತಿಲ್ಲ. ಲೈಬ್ರರಿ ಯಾಕೆ ಓಪನ್ ಆಗ್ತಿಲ್ಲ ಅಂತ ಓಪ್ ಒಂದಿನ ಓಪನ್ ಮಾಡಿಸಿದ್ರೆ ಅದು ಮಧ್ಯಾಹ್ನದಷ್ಟೊಳಗೆ ತಿರ್ಗಾ ಕ್ಲೋಸ್ ಮಾಡ್ತಾರೆ. ಯಾಕೆ ಕ್ಲೋಸ್ ಮಾಡೋದು ಅಂತಂದರೆ, ನೆಕ್ಸ್ಟ್ ಟೈಮು ನಮ್ಗೆ ಹಿಂಗೆ ಕೆಲಸ ಆರ್ಡ್ರ್ ಕಾಪಿ ಬಂದಿಲ್ಲ ಕಣ್ರಪ್ಪ, ಸಂಬಳ ಕೊಡ್ತಿಲ್ಲ ಐದು ತಿಂಗಳಿಂದ, ಅದರಿಂದ ಮಾಡ್ತಿಲ್ಲ ಅಂತ ಹೇಳ್ತಿದ್ರು. ಈಗ ಏನಪ್ಪ ಅಂತಂದರೆ, ಇಲ್ಲಿ ಕಾಲೇಜ್ನಲ್ಲಿ ಮೊದಲಾದರೆ ಡೈರೆಕ್ಟ್ ಇರ್ತಿದ್ರು, ಅವ್ರನ್ನ ಕೇಳ್ತಿದ್ದೋ. ಈಗ ಅವರು ಕೂಡ ಇಲ್ಲ. ನಾವು ಯಾರನ್ನ ಕೇಳಬೇಕು ಅನ್ನೋದು ಇಲ್ಲಿ ಗೊತ್ತಾಗ್ತಿಲ್ಲ.
ಅದರಿಂದ ಲೈಬ್ರರಿ ಈಗ ಅವರೇ ಬೀಗ ಹಾಕೋ ಹೋಗ್ತಿದಾರಂತೆ, ತೆಗಿಬಿಡಿ ಅಂತ ಹೇಳ್ತಿದಾರಂತೆ. ಅದರಿಂದ ಆಮೇಲೆ ಆಫೀಸಲ್ಲಿ ಕೂಡ ನಮಗೆ ಯಾವುದೇ ವರ್ಕ್ಗಳು ಮಾಡಬೇಕು ಅಂತಂದರೂ ಯಾರೂ ಸ್ಟಾಫ್ಸ್ಗಳಿಲ್ಲ, ಅದು ತುಂಬ ತೊಂದರೆ ಆಗ್ತಿದೆ. ಅದರಿಂದ ಆಫೀಸ್ ಓಪನ್ ಮಾಡಿಸಿ ನಮಗೆ ಆಫೀಸಲ್ಲಿ ಕೆಲಸಗಳಾಗಬೇಕು. ಅದರಿಂದ ನಮಗೆ ಸ್ಕಾಲರ್ಶಿಪ್ ಅಪ್ಲಿಕೇಶನ್ಗಳಾಗಿರ್ಬೋದು, ಯಾವುದೇ ಟಿ ಸಿ ಮಾರ್ಕ್ಸ್ ಕಾರ್ಡ್ಗಳಾಗಿರ್ಬೋದು ಈಸ್ಕೊಳ್ಳೋಕ್ಕೆ ತುಂಬ ತೊಂದರೆ ಆಗ್ತಿದೆ. ನಮ್ಮನ್ನು ಸೀನಿಯರ್ಸ್ಗಳು ಪಾಪ ಟಿ ಸಿ ಬೇಕು ಅಂತ ಹೇಳಿ ಡೈಲಿ ಬಂದು ಬಂದು ವಾಪಸ್ ಹೋಗ್ತಾ ಇದ್ದಾರೆ, ಅವ್ರಿಗೂ ತುಂಬ ತೊಂದರೆ ಆಗ್ತಿದೆ ಇದರಿಂದ.
ಅಂದರೆ ಲೈಬ್ರರಿ ಏನಕ್ಕೆ ಓಪನ್ ಮಾಡ್ತಿಲ್ಲ? Because ಇಲ್ಲಿ ತುಂಬ ಜನ K P S C prepare ಮಾಡೋರು ಇರ್ತಾರೆ. ಸೊ ಲೈಬ್ರರಿ ತುಂಬ ಯೂಸ್ ಆಗ್ತಿದೆ. ಡೈಲಿ ಬಂದು ಪ್ರಿಪೇರ್ ಮಾಡೋರು ಇರ್ತಾರೆ. ಸೊ ಅವ್ರಿಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಮತ್ತು ಎಕ್ಸಾಮ್ಸ್ ಎಲ್ಲ ನಿಯರ್ ಬರ್ತಾ ಇದೆ. ಸೊ ನಮಗೆ ಓದಲಿಕ್ಕೆ ಪ್ರಾಬ್ಲಮ್ ಆಗ್ತಿದೆ. ಸೊ ಸಚಿವರಲ್ಲಿ ಏನಂದ್ರೆ ಕೇಳ್ಕೊತೀನಿ ಅಂದರೆ ಬೇಗ ಲೈಬ್ರರಿಯನ್ನು ಓಪನ್ ಮಾಡಿಸ್ಬೇಕು. ಮತ್ತು ಸ್ಕಾಲರ್ಶಿಪ್ಗೆ ಲಾಸ್ಟ್ ಇಯರ್ ಅಪ್ಲೈ ಮಾಡಿದ್ದೀವಿ, ಅದು ಯಾವ ಯಾವುದೇ ರೀತಿ ಸ್ಕಾಲರ್ಶಿಪ್ ದುಡ್ಡು ನಮಗೆ ಬಂದಿಲ್ಲ. ಬೇರೆ ಬೇರೆ ಕಾಲೇಜಲ್ಲಿರೋ ಎಲ್ಲ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಇರುವಂತಹ ಬೇರೆ ಬೇರೆ ಕಾಲೇಜಿಗೆ ಬಂದಿದೆ. ಸೊ ನಮಗೆ ಬಂದಿಲ್ಲ. ನಮಗೆ ಸ್ಕಾಲರ್ಶಿಪ್ ದುಡ್ಡು ಬರೋ ಥರ ಮಾಡಿಸ್ಬೇಕು. ಮತ್ತು ಈ ವರ್ಷ ಸ್ಕಾಲರ್ಶಿಪ್ ಮಾಡಿರೋದನ್ನ ಸ್ಕಾಲರ್ಶಿಪ್ ಹಾಕಿರೋದನ್ನ ಬೇಗ ಅಪ್ಡೇಟ್ ಮಾಡಿಸ್ಬೇಕು ಅಂತ ಕೇಳ್ಕೊತೀನಿ. ಲೈಬ್ರರಿ ಏನಕ್ಕೆ ಓಪನ್ ಮಾಡ್ತಿಲ್ಲ? Because ಇಲ್ಲಿ ತುಂಬ ಜನ K P S C prepare ಮಾಡೋರು ಇರ್ತಾರೆ. ಸೊ ಲೈಬ್ರರಿ ತುಂಬ ಯೂಸ್ ಆಗ್ತಿದೆ. ಡೈಲಿ ಬಂದು ಪ್ರಿಪೇರ್ ಮಾಡೋರು ಇರ್ತಾರೆ. ಸೊ ಅವ್ರಿಗೆ ತುಂಬ ಪ್ರಾಬ್ಲಮ್.
ಈಗ ನಮಗೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಶೈಕ್ಷಣಿಕ ವರ್ಷದಿಂದ mandya ಯೂನಿವರ್ಸಿಟಿಗೆ ಸೇರ್ತಕ್ಕದ್ದು ಅಂತ ಸರ್ಕಾರದಿಂದ ಆದೇಶ ಆಗಿದೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಿಂದ ನಾವು ಸುಪರ್ದಿಲಿ ತೊಗೊಂಡಿದ್ದೀವಿ, ಅಡ್ಮಿಷನ್ ಮಾಡಿದ್ದೀವಿ. ಅದ್ರ ಪ್ರಕಾರ ನಡೀತಾ ಶೈಕ್ಷಣಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ. ಮೊದಲನೇ ವರ್ಷದ್ದು ನಾವು ಮ mandya ಯೂನಿವರ್ಸಿಟಿಲಿ ಮ್ಯಾನೇಜ್ ಮಾಡ್ತಿದ್ವಿ. ಎರಡನೇ ವರ್ಷದ ಪಿ ಜಿನ ಮೈಸೂರು ಮೈಸೂರು ಯೂನಿವರ್ಸಿಟಿಲಿ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಇನ್ನೂ ಕೊಟ್ಟು ತಗೊಳ್ಳೋ ಪ್ರೊಸೆಸಲ್ಲಿ ಇರೋದ್ರಿಂದ ಫಸ್ಟ್ ಇಯರ್ ನಾವು ಮಾಡ್ತಾಯಿದ್ದೀವಿ, ಸೆಕೆಂಡ್ ಇಯರ್ ಅವ್ರು ಮಾಡ್ತಾಯಿದ್ದಾರೆ. ಈಗ ನಮಗೆ ಇಲ್ಲಿ ಈಗ ಆದೇಶದ ಪ್ರಕಾರ, ಸರ್ಕಾರದ ಆದೇಶ ಪ್ರಕಾರ ಚರಚಿರಾಸ್ತಿಗಳು ಎಲ್ಲ ನಮಗೆ ಸೇರ್ತಕ್ಕದ್ದು ಅಂತ ಹಾಕಿದ್ದಾರೆ. ಈಗ ತೊಂಬತ್ತೈದು ಎಕರೆ ಜಮೀನು ಇರೋವಂಥ ಆರು ಬಿಲ್ಡಿಂಗ್ಗಳು ಮತ್ತು ಎಕ್ವಿಪ್ಮೆಂಟ್ಸು ಮತ್ತು ಲ್ಯಾಬ್ರೋಟರಿಲಿ ಇರುವಂಥ ಎಲ್ಲ ಸಲಕರಣೆಗಳು ಎಲ್ಲ ನಮಗಾಗಿದ್ದಾವೆ. ಟೀಚಿಂಗ್ ಸ್ಟಾಫ್ ವಿಚಾರ ಬಂದಾಗ ಬೋಧಕರು ಮತ್ತು ಬೋಧಕೇತರು ಎರಡು ಥರ ಬರ್ತಾರೆ. ಆ ಬೋಧಕರ ಸಿಬ್ಬಂದಿಯವರು ಇವತ್ತು ಕೂಡ ಮೈಸೂರು ಯೂನಿವರ್ಸಿಟಿಯ ಸಂಬಳದಲ್ಲಿ ಇದ್ದಾರೆ. ಪರ್ಮನೆಂಟ್ ಫ್ಯಾಕಲ್ಟಿ ಹನ್ನೆರಡು ಜನ ಇದ್ದಾರೆ. ಅತಿಥಿ ಉಪನ್ಯಾಸಕರು ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಇರಬೇಕು, ಅಷ್ಟು ಜನ ಇದ್ದಾರೆ. ಹಾಂ, ಮೂವತ್ತೆರಡು. ಸೊ ಒಟ್ಟು ಮೂವತ್ತೆರಡು ಅಷ್ಟನ್ನು ಕೂಡ ಸಂಬಳ ಕೊಡ್ತಿರೋದು ಮೈಸೂರು ಯೂನಿವರ್ಸಿಟಿಯವರು. ಬೋಧಕೇತರ ಸಿಬ್ಬಂದಿಯವರು ಆರು ಜನ ಪರ್ಮನೆಂಟ್ ಎಂಪ್ಲಾಯ್ಗಳಿದ್ದಾರೆ. ಅದು ಎಲ್ಲ ಅಟೆಂಡರ್ಗಳು, ಅವ್ರಿಗೂ ಕೂಡ ಸಂಬಳ ಬ ಅವರೇ ಕೊಡ್ತಾ ಇರೋದು ಯೂನಿವರ್ಸಿಟಿ ಆಫ್ ಮೈಸೂರು. ಏನು ಹ್ಯೂಮನ್ ರಿಸೋರ್ಸ್ ಅಂತೀವಿ, ಮಾನವ ಸಂಪನ್ಮೂಲ ಅಂತೀವಲ್ಲ, ಅದನ್ನು ಸಂಬಳ ಕೊಡ್ತಾ ಇರೋದು ಮೈಸೂರು. ಈಗ ನಮಗೆ ಇಪ್ಪತ್ತ್ಮೂರು ಇಪ್ಪತ್ತು.
ಮಂಡ್ಯದ ಸರ್ ಎಂ ವಿಶ್ವೇಶ್ವರಯ್ಯ ಸ್ನಾತಕೋತ್ತರ ಕೇಂದ್ರದಲ್ಲಿ ಸಿಬ್ಬಂದಿಗಳು ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ಏನೆಲ್ಲ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಎಲ್ಲವನ್ನು ಕೂಡ ಕೂಡ ಕೇಳ್ತಾ ಹೋಗ್ತಾ ಇದ್ರಿ. ಅದೇ ರೀತಿಯಾಗಿ ಈ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಒಂದೆಡೆ ವಿದ್ಯಾರ್ಥಿಗಳು ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ, ಮತ್ತೊಂದೆಡೆಯಲ್ಲಿ ಸಿಬ್ಬಂದಿಗಳು ಐದಾರು ತಿಂಗಳಿಂದ ನಮಗೆ ಸಂಬಳ ಸಿಕ್ಕಿಲ್ಲ, ನಾವು ಮೈಸೂರು ವಿವಿಗೆ ಏನಾದರೂ ಹೋದರೆ ಅವರು ಇಲ್ಲ, ನಿಮ್ಮನ್ನು mandya ವಿವಿಗೆ ನಾವು ಹಸ್ತಾಂತರ ಮಾಡಿದ್ದೀವಿ ಅಂತ ಅವ್ರು ಹೇಳ್ತಾರೆ. mandya ವಿವಿಗೆ ಬಂದು ಕೇಳಿದ್ರೆ ಅವರು ಇಲ್ಲ, ನಿಮಗೆ ಆ ಸ್ಯಾಲ್ರಿ ಅವರೇ ಕೊಡಬೇಕಾಗತ್ತೆ, ಹೀಗಾಗಿ ಮೈಸೂರು ವಿವಿಗೆ ನೀವು ನಿಮ್ಮ ಸಂಬಳವನ್ನು ಕೇಳಿ ಅಂತ ಅವ್ರು ಹೇಳ್ತಾರೆ. ಈ ನಡುವೆ ಬಲಿಪಶುವಾಗ್ತಾ ಇರುವಂಥದ್ದು ಯಾರು ಅಂತಂದರೆ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಿಬ್ಬಂದಿಗಳು, ಅದೇ ರೀತಿಯಾಗಿ ಅಲ್ಲಿರುವಂತಹ ವಿದ್ಯಾರ್ಥಿಗಳು. ಈ ಬಗ್ಗೆ ಮಾತನಾಡೋದಕ್ಕೆ ವಿದ್ಯಾರ್ಥಿಯಾಗಿರುವಂತಹ ಸಚಿನ್ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಚಿನ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಈಗ ಒಂದೆಡೆ ವಿದ್ಯಾರ್ಥಿಗಳಿಗೆ ಲೈಬ್ರರಿಯಲ್ಲಿ ಓದೋಕ್ಕಾಗ್ತಾ ಇಲ್ಲ, ಅದೇ ರೀತಿಯಾಗಿ ಸ್ಕಾಲರ್ಶಿಪ್ ಕೂಡ ಸಿಗ್ತಾ ಇಲ್ಲ ಅಂತ ಕೆಲವು ವಿದ್ಯಾರ್ಥಿಗಳು ಹೇಳ್ತಾ ಇರೋದನ್ನ ಕೇಳ್ತಾ ಇದ್ವಿ ನಾವು. ಏನೆಲ್ಲ ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀರಿ ನೀವು ಸದ್ಯಕ್ಕೆ ನಿಮ್ಮ mandya ವಿವಿಯಲ್ಲಿ ಅಂತ?
mandya ವಿವಿಯಲ್ಲಿ ಬಂದು ಆಫೀಸ್ ವರ್ಕ್ಗಳು ಯಾವುದೇ ನಡೀತಾ ಇಲ್ಲ ನಮಗೆ. ಈಗ ನಮಗೆ ಸೀನಿಯರ್ಸ್ ಹೋಗಿದಾರಲ್ಲ, ಅವ್ರ ಪಾಪ ಟಿ ಸಿಗೆ ಅಂತ ಡೈಲಿ ಬಂದು ಬಂದು ಹೋಗ್ತಾ ಇದ್ದಾರೆ. ಆಫೀಸ್ ಓಪನ್ ಆಗ್ತಿಲ್ಲ ನಾಲ್ಕು ದಿನದಿಂದ.
ಹ್ಮ್
ಅದು ತುಂಬಾ ತೊಂದರೆ ಆಗ್ತಿದೆ.
ಹ್ಮ್
ಅದಾದ ನಂತರ ಈ ಲೈಬ್ರರಿ ಓಪನ್ ಆಗಿ ಇಲ್ಲದೆ ಇರೋದು ತುಂಬಾ ತೊಂದರೆ ಆಗಿದೆ ಹುಡುಗರಿಗೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ಮ ಲ್ಯಾಬ್ ಹೆಲ್ಪರ್ಗಳು
ಈಗ ಈಗ ಲೈಬ್ರರಿ ಬಂದಾಗಿದೆ, ಕ್ಲೋಸ್ ಆಗಿದೆ ಅಂತಂದ್ರೆ ಪುಸ್ತಕಕ್ಕೋಸ್ಕರ ಅದೇ ರೀತಿಯಾಗಿ ಓದೋದಕ್ಕೆ ಏನ್ ಮಾಡ್ತಾ ಇದ್ದೀರಿ ನೀವು ಅಂತ?
ಅದೇ ಸರ್, ಅದೇ ಪ್ರಾಬ್ಲಮ್ ಆಗಿರೋದು ಈಗ. ಅದರಿಂದ ನಾವು ಮೊಬೈಲಲ್ಲೇ ಎಲ್ಲ ಇಂಟರ್ನೆಟ್ ಅಲ್ಲಿ ತಗೊಂಡು ಓದ್ತಾ ಇದೀವಿ.
ಹ್ಮ್ ಹ್ಮ್
ಅದಾಗಿದೆ ಅಷ್ಟೇ.
ಹ್ಮ್ ಸರ್ಕಾರಕ್ಕೆ ಹಾಗೂ ನಿಮ್ಮ ಕುಲಪತಿಗಳಿಗೆ ಏನ್ ಮನವಿ ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀರಿ ಟಿವಿ ಫೈವ್ ಮೂಲಕ?
ಆದಷ್ಟು ಬೇಗ ವಿದ್ಯಾರ್ಥಿಗಳಿಗೆ ಸಮಸ್ಯೆ ತಪ್ಪಿಸ್ಬೇಕಂತ ಕೇಳ್ಕೊತೀವಿ.
ಹ್ಮ್ ಹ್ಮ್ ಧನ್ಯವಾದಗಳು ಸಚಿನ್ ಅವರೇ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ಒಂದೆಡೆ ಪುಸ್ತಕಗಳಿಲ್ಲ, ಮತ್ತೊಂದು ಕಡೆಯಲ್ಲಿ ಲೈಬ್ರರಿ ಕೂಡ ಓಪನ್ ಆಗ್ತಾ ಇಲ್ಲ. ಹೀಗಾಗಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅಂತ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಸಿಬ್ಬಂದಿಯಾಗಿರುವಂತಹ ರೂಪಾ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರೂಪಾ ಅವರೇ ನಮಸ್ಕಾರ.
ಸರ್ ನಮಸ್ತೆ.
ಒಂದು ಐದಾರು ತಿಂಗಳಾಯಿತು ನಿಮಗೆ ಸ್ಯಾಲ್ರಿ ಸಿಕ್ಕಿಲ್ಲ, ಸಂಬಳ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಕುಟುಂಬ ಹೇಗೆ ನಿರ್ವಹಿಸ್ತಾ ಇದ್ದೀರಿ, ಜೀವನ ಹೇಗೆ ನಡೆಸ್ತಾ ಇದ್ದೀರಿ ಅಂತ?
ಸರ್ ಮೂವತ್ತೆರಡು ಎಂಪ್ಲಾಯ್ ಇದೀವಿ ಅಲ್ಲಿ.
ಹ್ಮ್ ಹ್ಮ್
ನಮ್ಮ ಇಲ್ಲ ಹತ್ತು ವರ್ಷದವರು, ಏಳು ವರ್ಷ ಮತ್ತೆ ಹದಿನೈದು ವರ್ಷ, ಹದಿನೇಳು ವರ್ಷದವರು ಎಂಪ್ಲಾಯ್ಗಳಿದ್ದಾರೆ.
ಹ್ಮ್
ಅವ್ರಿಗೆ ಐದು ತಿಂಗಳಿಂದ ಅಂದ್ರೆ mandya ಯೂನಿವರ್ಸಿಟಿ ಮರ್ಜ್ ಆದ ಟೈಮಿಂದ ನಮಗೆ ಪ್ರಾಬ್ಲಮ್ ಆಗಿದೆ. ಅದಕ್ಕೂ ಮೊದಲು ಏನು ಪ್ರಾಬ್ಲಮ್ ಇರಲಿಲ್ಲ.
ಹ್ಮ್
ಇವಾಗ ಕೆಲವು ಸಿಬ್ಬಂದಿಗಳಿಗೆಲ್ಲ ಇ ಎಸ್ ಐ ಎಲ್ಲ ಕಟ್ ಆಗಿದೆ, ಪಿ ಎಫ್ ಇಲ್ಲ.
ಹ್ಮ್
ಇ ಎಸ್ I ಇಲ್ಲದೆ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಎಲ್ಲ, ಕೆಲವರಿಗೆಲ್ಲ ಮೆಡಿಕಲ್ ಪ್ರಾಬ್ಲಮ್ ಆಗಿದೆ.
ಹ್ಮ್
ಐದು ತಿಂಗಳಿಂದ ಏನಂದ್ರು mandya ಯೂನಿವರ್ಸಿಟಿ ಮರ್ಜ್ ಆಗಿರೋದ್ರಿಂದ ನಾವು ಯಾರು ಎಲ್ಲೆಲ್ಲಿ ವರ್ಕ್ ಮಾಡ್ತಾವ್ರೆ ಯಥಾಸ್ಥಿತಿ ಅಲ್ಲಲ್ಲೇ ವರ್ಕ್ ಮಾಡಬೇಕು ಅನ್ನೋದು ಒಂದು ಮಾಹಿತಿ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಅವ್ರಂದ್ರು ನಮ್ ನಾನ್ ಟೀಚಿಂಗ್ ಆದ್ರೂ ಅಷ್ಟೇ, ಪರ್ಮನೆಂಟ್ ಎಂಪ್ಲಾಯ್ ಆದ್ರೂ ಅಷ್ಟೇ, ಎಲ್ಲೆಲ್ಲಿ ವರ್ಕ್ ಮಾಡ್ತಾ ಇದಾರೆ ಅಲ್ಲಲ್ಲೇ ಇರಬೇಕು ಅಂದ್ರು. ನಾವು ಟ್ರಾನ್ಸ್ಫರ್ ಬರ್ಕೊಂಡ್ವಿ, ನೀವು ಎಲ್ಲಿದ್ದೀರಾ ಕೇಂದ್ರದಲ್ಲಿ ಅಲ್ಲೇ ಮಾಡಿ ಅಂದಾಗ ಐದು ತಿಂಗಳಿಂದನೂ ನಾವು ವರ್ಕ್ ಮಾಡಿದ್ವಿ. ಕೆಲವೊಂದು ಸಂದರ್ಭದಲ್ಲಿ ವಿ ಸಿ ಮತ್ತೆ ರಿಜಿಸ್ಟರ್ ಇಬ್ರು ಹೋಗಿ ಮೀಟ್ ಮಾಡಿದಿಕ್ಕೆ ಅವ್ರಂದ್ರು, ನೀವು ವರ್ಕ್ ಮಾಡ್ತಾ ಇದ್ದೀರಾ ನಮಗೂ ಗೊತ್ತಿದೆ, ಮಾಡ್ತಾ ಇರಿ, ನೋಡದ ಗೌರ್ಮೆಂಟ್ ಬರ್ದಾಕಿದೀವಿ, ಏನ್ ರಿಪ್ಲೈ ಬರುತ್ತೆ ಬರ್ಲಿ ಅಂದ್ರು.
ಹ್ಮ್ ಹ್ಮ್
ಆಮೇಲೆ mandya ಯೂನಿವರ್ಸಿಟಿ ಕೆಲವೊಂದು ಸಂದರ್ಭ ಅಲ್ಲೂ ಹೋದಾಗ ಅಂದ್ರೆ ನಮಗೆ ನಿಮ್ಮ ಎಂಪ್ಲಾಯಿ ಅವಶ್ಯಕತೆ ಇಲ್ಲ, ನಮಗೆ ಸೋರ್ಸಸ್ ಇಲ್ಲ, ಅನುದಾನ ಇಲ್ಲ, ನಿಮ್ಮ ಇಷ್ಟೊಂದು ಜನ ತಗೊಂಡು ನಾವು ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಅಲ್ಲಿ ಕೊಟ್ಟಿರೋ ಥರ ನಾವು ಆರ್ಡ್ರ್ ಕೊಡೋಕ್ಕಾಗಲ್ಲ ಸಂಚಿತ ವೇತನದ ಮೇಲೆ, ಕಾಂಟ್ರಾಕ್ಟ್ ಬೇಸ್ ಮೇಲೆ ಕೆಲವೊಂದು ಸಿಬ್ಬಂದಿಗಳನ್ನ ಮಾತ್ರ ನಾವು ಸೆಲೆಕ್ಟ್ ಮಾಡ್ಕೋತೀವಿ, ಅದು ಸೀನಿಯಾರಿಟಿ ಮೇಲೆ ತಗೋತೀವಿ ಅಂದರೆ ಸೀನಿಯಾರಿಟಿ ಮೇಲೆ ಕೆಲವೊಂದು ಸಿಬ್ಬಂದಿಗಳನ್ನ ತಗೊಬಿಟ್ರೆ ಇನ್ನು ಕೆಲವ್ರು ಏನು ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸ್ಲ್ಯಾಬ್ ಇತ್ತು, ಅಲ್ಲಿ ಎಕ್ಸ್ಪೀರಿಯನ್ಸ್ ಇದೆ ಕೆಲವು ಸ್ಟೂಡೆಂಟ್ಗೆ ಎಲ್ಲರಿಗೂ, ಕೆಲವು ಸಿಬ್ಬಂದಿಗಳಿಗೆ ಎಕ್ಸ್ಪೀರಿಯನ್ಸ್ ಇದೆ, ಹತ್ತು ವರ್ಷ ಹದಿನೈದು ವರ್ಷ ಆಗಿರೋರಿಗೆ ಸ್ಟಾರ್ಟಿಂಗಿಂದ ಆರ್ಡ್ರ್ ಕೊಟ್ಟರೆ ಯಾರೀಗ ಡಿಗ್ರಿ ಓದ್ತಾ ಇರೋರು ಪಿ ಯು ಸಿಗೆ ಬಂದಂಗೆ ಆಗುತ್ತೆ ಈಗ ಅಲ್ಲಿಗೆ.
ಹ್ಮ್ ಹೌದು.
ಈಗ ಕೆಲವರು ಮೂವತ್ತೆರಡು ಭಾರಿ ಹಿಂಸೆ ಆಗ್ಬಿಟ್ಟಿದೆ, ಕೆಲವು ಸಿಬ್ಬಂದಿಗಳು ಕೆಲಸನೇ ಬಿಡೋ ಸ್ಟೇಜು ಬಂದಿದ್ದಾರೆ. ಇವ್ರು ಹೆಂಗೆ ಅಂತ ಅಂದರೆ ಅವ್ರಾಗ ಅವರೇ ಬಿಟ್ಟು ಹೊರ್ಟೋಗ್ಬಿಡ್ಬೇಕು, ಆ ಥರ ಮಾಡಿದ್ದಾರೆ. ನಮ್ಮ ನಿರ್ದೇಶಕರು ಎಕ್ಸಾಮ್ ವರ್ಕ್ ಇದ್ದಾಗ, ಆಡಿಟ್ ವರ್ಕ್ ಇದ್ದಾಗ ಎಲ್ಲವನ್ನೂ ಮಾಡಿಸ್ಕೊಂಡ್ರು.
ಹ್ಮ್ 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 ಹ್ಮ್
ಅಡ್ಮಿಷನ್ ಪ್ರವೇಶಾತಿ ಸಂದರ್ಭದಲ್ಲೂ ಕೇಳ್ಕೊಂಡ್ವಿ ನಾವು, ಮಾಡೋದಿಲ್ಲ ಸರ್ ನಾವು ನಿಲ್ಲಿಸ್ತೀವಿ ಅಂತಂದ್ರೆ ಇಲ್ಲ ಮಾಡಿ ನೋಡೋದ ಒಂದು ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ ಅಂತ.
ಹ್ಮ್ ಹ್ಮ್ ಈಗ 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 ಸರ್ಕಾರಕ್ಕೆ ಹಾಗೂ ನಿಮ್ಮ ವಿಶ್ವವಿದ್ಯಾಲಯಕ್ಕೆ ನಿಮ್ಮ ಮನವಿ ಏನು ಅಂತ?
ಇಲ್ಲಿವರೆಗೂ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ ಸರ್, ಎಲ್ಲ ನಮ್ಮ ನಮ್ಮ ಮೂವತ್ತೆರಡು ಜನಕ್ಕೆ ಏನಿದೆ ಅದು ನ್ಯಾಯ ಒದಗಿಸ್ಕೊಡಿ, ನಾವು ಅಲ್ಲೇ ವರ್ಕ್ ಮಾಡೋಂಗೆ ಅವಕಾಶ ಮಾಡಿಕೊಡಿ, ನಮ್ಗೆ ಏನಿತ್ತು ಯೂನಿವರ್ಸಿಟಿ ನಮಗೆ ಪರ್ಮನೆಂಟ್ ಮಾಡಿ ಅಂತ ಹೇಳ್ತಿಲ್ಲ, ನಮಗೆ ತಾತ್ಕಾಲಿಕವಾಗಿ ಏನು ಭತ್ಯೆ ಬರ್ತಿತ್ತು ಯೂನಿವರ್ಸಿಟಿಯಿಂದ ಅದೇ ಭತ್ಯೆದಲ್ಲಿ ಅದೇ ಥರ ಸ್ಲಾಬ್ ಆಗಿ ಅದೇ ವರ್ಕ್ ಮಾಡ್ಕೊಂಡು ಹೋಗಬೇಕು, ಅದೇ ಥರ ಮಾಡಿಕೊಡಿ ಅಂತ ಕೇಳಿದ್ರು ಅದು ಯೂನಿವರ್ಸಿಟಿ ಜಾಸ್ತಿ ಜನ ತಗೊಂಡಿದೆ, ಅದು ಅವ್ರಿಗೆ ಬಿಟ್ಟಿದ್ದು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಯೂನಿವರ್ಸಿಟಿ ತಗೊಂಡಿದ್ದಕ್ಕೆ ನಾವು ಎಂಪ್ಲಾಯಿ ಏನು ಮಾಡೋಕ್ಕಾಗುತ್ತೆ ಸರ್?
ಓಕೆ. ಹೌದು.
ಈಗ ಯೂನಿವರ್ಸಿಟಿ ಈಗ ನಮ್ಮೊಬ್ರಿಗೆ ಅಂತಲ್ಲ, ಕೆಲವು ಸಿಬ್ಬಂದಿಗಳಿಗೆ ಪಾಪ ಅವ್ರ ಮನೆಯಲ್ಲಿ ಸಖತ್ತು ಪ್ರಾಬ್ಲಮ್ ಇದೆ, ಅವ್ರುಗಳಿಗೆ ನಮ್ಮ ಕೆಲವು ಸಿಬ್ಬಂದಿಗಳಿಗೆ ಏನೋ ಅವಶ್ಯಕತೆ ಇರಲ್ಲ, ಇನ್ನು ಕೆಲವು ಸಿಬ್ಬಂದಿಗಳಿಗೆ ತುಂಬ ಅವಶ್ಯಕತೆ ಇದೆ, ಅದನ್ನೇ ನಂಬ್ಕೊಂಡು ಅವ್ರ ಫ್ಯಾಮಿಲಿ ಡಿಪೆಂಡ್ ಆಗಿರುತ್ತೆ.
ಹ್ಮ್ ಹೌದು.
ಈಗ ಇದಿಲ್ಲ ಅಂತ ಗೊತ್ತಾದಾಗ ಅವ್ರ ಫ್ಯಾಮಿಲಿಲಿ ಏನು ಬೇಕಾದರೂ ಆಗ್ಬೋದು, ಇದು ಅವ್ರ ಗಮನಕ್ಕೆ ಹೋಗ್ತಾ ಇಲ್ಲ.
ಹ್ಮ್ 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 ಹ್ಮ್
ನಾವು ಎಲ್ಲ ಮೇಡಮನ್ನು ರಿಜಿಸ್ಟರ್ ಮೇಡಮ್ನು ಮೀಟ್ ಮಾಡಿದ್ವಿ, ಅವ್ರು ಅವ್ರು ಕೇಳಿ ಅಂತಾರೆ, ಇವ್ರು ಇವ್ರು ಕೇಳಿ ಅಂತಾರೆ, ಇಲ್ಲ ಅಂದಾಗ ಅವ್ರು ಕೊಡಬೇಡಿ ಅಂತವ್ರೆ ಅಂತಾರೆ. ಇಲ್ಲಿ ನೋಡಿದ್ರೆ ಕೇಂದ್ರದಲ್ಲಿ ಬೀಗ ಹಾಕ್ಕೊಂಡು ನಮ್ಗೆ ಅಟೆಂಡೆನ್ಸೇ ಕೊಡ್ತಾ ಇಲ್ಲ.
ಹ್ಮ್
ಐದು ತಿಂಗಳಿಂದ ಸತತವಾಗಿ ಎಲ್ಲ ವರ್ಕು ಮಾಡ್ತಿದ್ದಾರೆ, ಪ್ರವೇಶಾತಿ ಮಾಡ್ತಿದ್ದಾರೆ, ಎಕ್ಸಾಮ್ ಮಾಡ್ತಿದ್ದಾರೆ, ಮತ್ತು ಕೆ ಆಡಿಟ್ ನಡೆಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನೂ ನೋಡಿ ಹೋಗು ಟಿ ಸಿಗೆ ಹುಡುಗರು ಮಾರ್ಕ್ಸ್ ಕಾರ್ಡ್ ಇಶ್ಯೂ ಮಾಡೋದಾಗಲಿ ಪ್ರತಿಯೊಂದು ವರ್ಕು ಮಾಡಿದ್ದೀವಿ, ಅಲ್ಲಿ ಏನೂ ಪೆಂಡಿಂಗ್ ಇಲ್ಲ ಸರ್.
ಹ್ಮ್ ಹ್ಮ್
ಹಾಗಾಗಿ ಈಗ ಕೆಲಸ ನಮ್ಗೆ ಏನು ಅಂದರೆ ಯೂನಿವರ್ಸಿಟಿ ಏನು ಕೊಡ್ತಿತ್ತು, ಇಲ್ಲ ವಾಪಸ್ ನಮ್ಮ ಮೈಸೂರು ಯೂನಿವರ್ಸಿಟಿನೇ ನಮ್ಮನ್ನ ವಾಪಸ್ ತಗೋಬೇಕು, ಇಲ್ಲ ನಮ್ಮ mandya ಯೂನಿವರ್ಸಿಟಿ ತಗೋತೀವಿ ಅಂದರೆ ಮೂವತ್ತೆರಡು ಜನನೂ ತಗೋಬೇಕು. ಹಿಂದೆ ಏನು ಕೊಡ್ತಿತ್ತು ನಮಗೆ ಸ ಆದೇಶ, ನಮ್ಗೆ ಪರ್ಮನೆಂಟ್ ಮಾಡಿ ಅಂತ ಕೇಳ್ತಿಲ್ಲ, ತಾತ್ಕಾಲಿಕವಾಗಿ ಏನು ಕೊಟ್ಟಿದ್ರು, ಏನು ಭತ್ಯೆ ಇತ್ತು, ಏನು ಸ್ಯಾಲ್ರಿ ಇತ್ತು, ಅದನ್ನು ನೇರವಾಗಿ ಅವ್ರು ಅದನ್ನು ನಮ್ಗೆ ಕೊಡಬೇಕು.
ಹ್ಮ್
ಈ ಕಾಂಟ್ರಾಕ್ಟ್ ಬೇಸಲ್ಲಿ ಮೂರು ಜನ ತಗೋತೀವಿ, ನಾವು ಐದು ಜನ ತಗೋತೀವಿ, ನಮ್ಗೆ ಅವಶ್ಯಕತೆ ಇಲ್ಲ, ನಾವು ಬೇರೆಯವ್ರನ್ನ ತಗೊಬಂದು ಕೆಲಸ ಮಾಡಿಸ್ಕೋತೀವಿ ಅಂದರೆ ನಾವೇನು ಮಾಡಬೇಕು?
ಓಕೆ.
ಹದಿನೈದು ವರ್ಷದಿಂದ ವರ್ಕ್ ಮಾಡಿರುವಂಥವ್ರು.
ಹ್ಮ್ ಹ್ಮ್ ರೂಪಾ ಅವರೇ, ಇದನ್ನು ನಾವು ಕೂಡ ಸ್ಥಳೀಯ ಆಡಳಿತದ ಗಮನಕ್ಕೆ ತರ್ತೀವಿ. ಧನ್ಯವಾದಗಳು ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ.
ಹಾಂ, ಓಕೆ ಸರ್.
ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಮತ್ತೋರ್ವ ಸಿಬ್ಬಂದಿಯಾಗಿರುವಂತಹ ಮನು ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮನು ಅವರೇ ನಮಸ್ಕಾರ.
ಸರ್ ನಮಸ್ಕಾರ ಸರ್. ನಮಸ್ಕಾರ ಸರ್.
ಈಗ ಐದಾರು ತಿಂಗಳಾಯಿತು ಸಂಬಳ ಇಲ್ಲ, ಮತ್ತೊಂದು ಕಡೆಯಲ್ಲಿ ವಿದ್ಯಾರ್ಥಿಗಳು ಕೂಡ ಪರದಾಡ್ತಾ ಇದ್ದಾರೆ. ಮುಂದಿನ ನಡೆ ಏನಾಗಿರುತ್ತೆ ನಿಮ್ದು ಅಂತ ಸರ್ಕಾರಕ್ಕೆ ಏನು ಮನವಿ ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀರಿ?
ಸರ್ ಮುನ್ ಸರ್ ಸರ್ ಮಾನ್ಯ ಮುಖ್ಯಮಂತ್ರಿಗಳಿಗಾಗಲಿ ಮತ್ತು ಮಾನ್ಯ ಕುಲಪತಿಗಳು, ಕುಲಸಚಿವರು, ಮೈಸೂರು ಮತ್ತು ಮಂಡ್ಯ ವಿಶ್ವವಿದ್ಯಾನಿಲಯ, ನಾನು ಇಬ್ಬರಲ್ಲಿ ಎಲ್ಲರಲ್ಲಿ ಕೇಳ್ಕೊಳ್ಳೋದು ಏನಂದರೆ ಸರ್, ನಮಗೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲು ಸೆಪ್ಟೆಂಬರ್ ಆದ್ಮೇಲೆ ಅಲ್ಲಿ ತನಕ ನಮಗೆ ಮೈಸೂರು ಯೂನಿವರ್ಸಿಟಿ ಯಾವುದೇ ರೀತಿ ತೊಂದರೆ ಇಲ್ಲದಂತೆ ಕೆಲಸ ಆಗಲಿ ವೇತನ ಆಗಲಿ ನೀಡ್ತಾ ಬರ್ತಿತ್ತು ಸರ್.
ಹ್ಮ್ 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 ಹ್ಮ್
ಅದಾದ ನಂತರ ಅಲ್ಲಿ ಹೋಗಿ ನಾವು ಯಾಕೆ ಸರ್ ಈ ಥರ ಆಗಿದೆ, ನಮ್ಗೆ ಏನು ಈ ಥರ ಸಮಸ್ಯೆ ಆಗಿದೆಯಲ್ಲ ಅಂತ ಕೇಳಲಿಕ್ಕೆ, ಇಲ್ಲಪ್ಪ ನಿಮ್ಮದೆಲ್ಲ ಈ ಸಾಲಿನಿಂದ ಈಗ ಮಂಡ್ಯ ಯೂನಿವರ್ಸಿಟಿಗೆ ಸೇರಿಕೊಳ್ಳುತ್ತೆ, ನೀವೇನೇ ಇದ್ರೂ ನೀವು ಅಲ್ಲೇ ಕೇಳ್ಕೋಬೇಕು, ನಮ್ಮ ಹತ್ರ ಏನು ಬರಬೇಡಿ ಅಂತಂದರು.
ಹ್ಮ್
ನಾವು ಆದ್ರೂ ಬಿಟ್ಟಿಲ್ಲ, ಇಲ್ಲಿ ಬರೋದಾಗಲಿ ಅಲ್ಲಿ ಹೋಗೋದಾಗಲಿ, ಮತ್ತು ಶಾಸಕರು ಮತ್ತು ಸಮ್ ಇವರು ಯಾರು ಉಸ್ತುವಾರಿ ಸಚಿವರು ಇದ್ದಾರೆ ಅವರು ಎಲ್ಲೆಲ್ಲಿ ಸಿಗ್ತಾರೆ ಅಲ್ಲಲ್ಲಿಗೆ ಸರ್.
ಹ್ಮ್
ದುಡ್ಡಿಲ್ಲ ಅಂತಂದ್ರೂ ನಾವು ಅವ್ರಿವ್ರ ಹತ್ರ ಸಾಲ ಮಾಡಿಕೊಂಡು ಗಾಡಿಗೆ ಪೆಟ್ರೋಲ್ಗೂ ಕೂಡ ಇಲ್ಲದೆ ಇರೋ ಪರಿಸ್ಥಿತಿನೂ ಎದುರಿಸ್ತಾ ಇದ್ದೀವಿ ಸರ್ ಸದ್ಯಕ್ಕೆ.
ಹ್ಮ್
ನಾವು ಎಲ್ಲೆಲ್ಲಿ ಅವ್ರ ಪ್ರೋಗ್ರಾಮ್ ಬರ್ತಾರೆ ಅಲ್ಲೆಲ್ಲ ಹೋಗಿ ಮನವಿ ಪತ್ರ ಕೊಟ್ಟು
ಹ್ಮ್ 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 ಅಂದ್ರೆ ಅಂದ್ರೆ ಕೆಲ್ಸ ಕೆಲಸ ಕಳ್ಕೊಳ್ಳೋದ್ರ ಜೊತೆ ಜೊತೆಗೆ ಮಾನಸಿಕ ಹಿಂಸೆಯನ್ನು ಕೂಡ ನೀವು ಅನುಭವಿಸ್ತಾ ಇದ್ದೀರಿ.
ಸರ್ ಖಂಡಿ ಖಂಡಿತ ಸರ್, ಖಂಡಿತ ಸರ್. ಸರ್ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನನ್ನ ನಮ್ಮ ಮನೇಲಿ ನಾನೇ ಜವಾಬ್ದಾರಿ ಸರ್. ಇವಾಗ ನನಗೆ ತಂದೆ ಇಲ್ಲ, ನಾನೆಲ್ಲ ಮನೆ ಜವಾಬ್ದಾರಿ ನೋಡ್ಕೋಬೇಕು ಸರ್.
ಹ್ಮ್ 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 ಹ್ಮ್
ಈ ಥರ ಮಾನಸಿಕ ಜೊತೆಗೆ ಅಲ್ಲಿದು ಸಮಸ್ಯೆನು, ಮನೆ ಒತ್ತಡ, ಅಲ್ಲಿ ಒತ್ತಡ ಎಲ್ಲ ತುಂಬ ಸಮಸ್ಯೆ ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಮನವಿ ಪತ್ರ ಕೊಟ್ಟಾಗ ಅವ್ರು ಕೇಳಿ ಇವ್ರು ಕೇಳಿ ಇನ್ನು ಹದಿನೈದು ದಿವಸ ವೆಯ್ಟ್ ಮಾಡಿ ಏನೋ ಒಂದು ನಿರ್ಧಾರ ಆಗುತ್ತೆ ಅಂತೇಳಿ ನಾವು ಇಷ್ಟು ದಿವಸ ಐದು ತಿಂಗಳು ಸರ್ ತುಂಬ ಎಸೆನ್ಷಿಯಲ್ ವರ್ಕ್ ಎಲ್ಲ ಮಾಡಿದ್ದೀವಿ.
ಹ್ಮ್
ಈಗ ನಮ್ಮ ಮತ್ತೋರ್ವ ಸಿಬ್ಬಂದಿ ಆದ ರೂಪ ಅವ್ರು ಹೇಳ್ದಾಗೆ ಎಕ್ಸಾಮ್ಸ್ ವರ್ಕ್ ಇತ್ತು ಸರ್.
ಹ್ಮ್ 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 ಹ್ಮ್
ಕರೆಕ್ಟಾಗಿ ನಾವು ಅವಾಗಲೇ ನಾವು ಕೆಲಸ ಮಾಡಲ್ಲ ಅಂತ ನಿಲ್ಲಿಸ್ಬಿಟ್ಟಿದ್ರೆ ಏನಾಗ್ತಿತ್ತು ಸರ್ ವಿದ್ಯಾರ್ಥಿಗಳ ಸಮಸ್ಯೆ?
ಹೌದು. ಹ್ಮ್
ಹಾಂ, ನಾವು ಆ ಥರ ಮಾಡಬಾರ್ದು. ಏನೋ ನಮ್ಮ ಮಾತೃ ವಿಶ್ವವಿದ್ಯಾನಿಲಯ ಇಷ್ಟು ದಿನ ನಮಗೆ ಜೀವನ ಕೊಟ್ಟಿದೆ, ಮುಂದೆ ನಮ್ಮ ಕೈ ಬಿಡಲ್ಲ ಅಂತೇಳಿ ನಾವು.
ಹ್ಮ್ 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 ಒಂದೇ ನಿಮಿಷ ಒಂದೇ ನಿಮಿಷ ಮನು ಅವರೇ, ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಮಂಡ್ಯ ವಿ ವಿ ಕುಲಸಚಿವರಾಗಿರುವಂತಹ ಪುಟ್ಟರಾಜು ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್, ಹೇಳಿ ಸರ್.
ಈಗ ನಾವು ಸಿಬ್ಬಂದಿಗಳ ಸಮಸ್ಯೆಯನ್ನು ಆಲಿಸ್ತಾ ಇದ್ವಿ. ಕೆಲವರಿಗೆ ಮಕ್ಕಳ ಫೀಸ್ ಕಟ್ಟಲಿಕ್ಕಾಗ್ತಾ ಇಲ್ಲ, ಇನ್ನು ಕೆಲವರಿಗೆ ಮನೆ ನಡೆಸೋದಕ್ಕಾಗ್ತಾ ಇಲ್ಲ, ಕಣ್ಣೀರಿಡ್ತಾ ಇದ್ದಾರೆ, ಐದಾರು ತಿಂಗಳಾಯಿತು ಸಂಬಳ ಇಲ್ಲದೆ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು
ಸಮಸ್ಯೆ ನಿಮ್ಮ ಗಮನಕ್ಕೆ ಬಂದಿದೆಯಾ ಹೇಗೆ ಅಂತ?
ಹೌದು ಬಂದಿದೆ ಸರ್, ಬಂದಿದೆ.
ಹ್ಮ್ ಹ್ಮ್
ಆಕ್ಚುಲಿ ಆ ಒಂದು ಫ್ಯಾಕ್ಟ್ ಏನಂತಂದ್ರೆ, ಅವರು ಸಿಬ್ಬಂದಿಯಾಗಿ ಕೆಲಸ ಮಾಡಲಿಕ್ಕೆ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಿಗೆ ಮಾತ್ರ ಅವ್ರಿಗೆ ಅನುಮತಿ ಕೊಟ್ಟಿದ್ದು ಮೈಸೂರು ವಿಶ್ವವಿದ್ಯಾಲಯದಿಂದ.
ಹ್ಮ್ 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 ಹ್ಮ್
ನಮಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಅವ್ರಿಗೆ ಎಕ್ಸ್ಟೆನ್ಷನ್ ಮಾಡಬೇಕಿತ್ತು, ಮಾಡಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಆದರೆ ಇಪ್ಪತ್ತ್ಮೂರು ಅಂದರೆ ಸೆಪ್ಟೆಂಬರ್ ಇಪ್ಪತ್ತ್ಮೂರಿಂದ ಬರುತ್ತೆ, ಇಪ್ಪತ್ನಾಲ್ಕು ಸೆಪ್ಟೆಂಬರ್ವರೆಗೆ ಶೈಕ್ಷಣಿಕ ವರ್ಷ.
ಹ್ಮ್ ಓಕೆ.
ನಮ್ಮದು ಪಿ ಜಿ ಸೆಂಟರ್ ನಮ್ಗೆ ಕೊಟ್ಟಿದ್ದು ಇಪ್ಪತ್ತ್ಮೂರು ಶೈಕ್ಷಣಿಕ ವರ್ಷ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಶೈಕ್ಷಣಿಕ ವರ್ಷ.
ಹ್ಮ್ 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 ಹ್ಮ್
ಹಾಗಾಗಿ ಅವ್ರು ಕೊಡೋಂಥ ಸಂದರ್ಭಕ್ಕೆ ಅಲ್ಲಿ ಏನು ಚರಚರಾಸ್ತಿಗಳಿದ್ದಾವೆ, ಸ್ಟಾಫ್ಗಳಿದ್ದಾರೆ, ಅದು ನೀವು ತಗೊಳ್ಳಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇವರು ಸ್ಟಾಫ್ ಮೆಂಬರ್ಸ್ ಅಂತ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಇವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ಗಳೇ ಇಲ್ಲ.
ಹ್ಮ್ ಹ್ಮ್
ಇಪ್ಪತ್ಮೂರು ಇಪ್ಪತ್ನಾಲ್ಕಿಗೆ ಎಕ್ಸ್ಟೆನ್ಷನ್ ಆಗಿರೋ ಕಾರ್ಡ್ ಕಾಪಿ ಕೊಡಿ ಅಂತಂದ್ರೆ ಇಲ್ಲ ಅಂತಾರೆ. They are not the employees of the P G centre. ಹಾಗಾಗಿ ನಾವು ನಮಗೆ ಸಂಬಳ ಕೊಡಿ ಅಂದ್ರೆ ಈ ನಮ್ಗೆ ಟೇಕ್ ಓವರ್ ಮಾಡ್ಕೊಳ್ಳಿ ಇದು ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ.
ಈಗ ಈಗ ಗುತ್ತಿಗೆ ಆಧಾರದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರನ್ನ ಕೆಲಸದಿಂದ ತೆಗೆದು ಹಾಕಿರೋದಕ್ಕೂ ಏನಾದ್ರೂ ಬೇಕಲ್ವಾ?
ಇಲ್ಲ, ಅವ್ರು ಕೊಡ್ಬೇಕಾದ್ರೆ ಶೈಕ್ಷಣಿಕ ವರ್ಷ ಈಗ ಹದಿಮೂರು ವರ್ಷ ಹದಿನಾಲ್ಕು ವರ್ಷ.
ಈಗ ಈಗ ಸರ್ ಇದು ಇದು ನೋಡಿ, ಸಿಬ್ಬಂದಿಗಳ ಸಮಸ್ಯೆ ಮಾತ್ರ ಅಲ್ಲ, ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ ಇಲ್ಲ ಲೈಬ್ರರಿ ಸಂಪೂರ್ಣವಾಗಿ ಬಂದಾಗಿದೆ, ಬುಕ್ಸ್ ಇಲ್ಲ, ನಾವು ಎಲ್ಲ ಒಂದು ರಸ್ತೆಯಲ್ಲಿ ಕೂತ್ಕೊಂಡು ಓದಬೇಕು ಅಂತ ಸಮಸ್ಯೆ ಎದುರಾಗ್ತಾ ಇದೆ, ಬುಕ್ಸ್ ಇಲ್ಲದೆ ಇರೋದಕ್ಕೆ ನಾವು ಮೊಬೈಲಲ್ಲಿ ಸರ್ಚ್ ಮಾಡಿ ಮಾಡಿ ಅದನ್ನ ಪ್ರಿಂಟ್ ಹಾಕಿಸ್ಕೊಂಡು ಓದ್ತಾ ಇದೀವಿ ಅಂತ ಮಕ್ಕಳು ಹೇಳ್ತಾ ಇದ್ದಾರೆ.
ಇಲ್ಲ, ಅದೇನಾಗಿದೆ, ಡೈರೆಕ್ಟರ್ ಯೂನಿವರ್ಸಿಟಿ ಆಫ್ ಮೈಸೂರಲ್ಲಿ ಅದು ಸೆಂಟರ್ ಅವ್ರ ಕೆಳಗೆ ಕೆಳಗಡೆ ಇತ್ತಲ್ಲ, ಡೈರೆಕ್ಟರ್ ವೆಂಕಟೇಶ್ ಮೂರ್ತಿ ಅಂತ ಇನ್ಚಾರ್ಜ್ ಇದ್ರು ಅಲ್ಲಿಗೆ. ಅವ್ರನ್ನ ಐದು ದಿನದ ಹಿಂದೆ ಅವರು ಇನ್ಚಾರ್ಜ್ ತೆಗೆದ್ಬಿಟ್ಟು ನಮ್ಗೆ ನೀವು ಟೇಕ್ ಓವರ್ ಮಾಡ್ಕೊಳ್ಳಿ ಅಂದ್ರು. ನಾಲ್ಕು ದಿನದಿಂದ ಲೈಬ್ರರಿ ಇಲ್ಲ ಬಿಟ್ರೆ, ಮೊದಲೇ ಲೈಬ್ರರಿ ಇದೆ, ಈಗ ಇವತ್ತು ಲೈಬ್ರರಿ ತೆಗಿಕ್ಲೆ ವ್ಯವಸ್ಥೆ ಮಾಡಿದೀವಿ, ಎಲ್ಲ ಹೋಗಿದ್ದಾರೆ ನಮ್ಮ ಟೀಚರ್ಸ್. ಬರೀ ಐದು ದಿನ ಈಗ ಟೇಕ್ ಓವರ್ ಮತ್ತೆ ಹ್ಯಾಂಡ್ ಓವರ್ ಸಂದರ್ಭದಲ್ಲಿ ಅದೇ ಆದ ಒಂದು ಸಿಸ್ಟಮ್ ಇರುತ್ತೆ. ಅವ್ರು ಎಷ್ಟು ಬುಕ್ ಇದಾವೆ ಅದ್ರಲ್ಲಿ ಎಣ್ಸಿ ತಗೊಳಕ್ಕೆ ನಮಗೂ ಟೈಮ್ ಬೇಕಾಗುತ್ತೆ ನಾಲ್ಕೈದು ದಿನ. ಅದನ್ನ ಇವತ್ತಿಂದ ಓಪನ್ ಇದೆ, ಆಗುತ್ತೆ ಲೈಬ್ರರಿ. ಒಂದು ಟೀಮ್ ಹೋಗಿದ್ದಾರೆ, ಒಂದು ಹದಿನೈದು ಇಪ್ಪತ್ತು ಜನ ಹೋಗಿದ್ದಾರೆ ಟೀಚರ್ಸ್. ವಿದ್ಯಾರ್ಥಿಗಳಿಗೆ ತಾತ್ಕಾಲಿಕಕ್ಕೆ ಒಂದು ಮೂರ್ನಾಲ್ಕು ದಿನಕ್ಕೆ ವ್ಯತ್ಯಾಸ ಆಗಿರ್ಬೋದು, ಬಟ್ ಅವ್ರಿಗೇನ್ ತೊಂದರೆ ಆಗಲ್ಲ. ಲ್ಯಾಬು ಕೂಡ ಅಷ್ಟೇ, ಲೈಬ್ರರಿನೂ ಅಷ್ಟೇನೆ. ನಿನ್ನೆ ಕೂಡ ನಾನು ಬಹಳ ವಿವರವಾಗಿ ನಾಲ್ಕು ಗಂಟೆ ಮೀಟಿಂಗು ಎಲ್ಲ ಸ್ಟೇಕ್ ಹೋಲ್ಡರ್ ಜೊತೆ ಮಾತಾಡಿ ಹೇಳಿದೀವಿ. ನಮಗೆ ಶನಿವಾರ ಮತ್ತೆ ಸೋಮವಾರ.
ಲ್ಯಾಬ್ರೋಟರಿ ಇಲ್ಲದೆ ಇದ್ರೆ ವಿದ್ಯಾರ್ಥಿಗಳಿಗೆ ಸಹಜವಾಗಿ ಸಮಸ್ಯೆ ಆಗುತ್ತಲ್ಲ ಸರ್?
ಇಲ್ಲ ಸರ್, ಮೂರ್ನಾಲ್ಕು ದಿನ ಅಷ್ಟೇ ಆಗಿರೋದು. ಇಪ್ಪತ್ತೈದು ತನಕ ಓಪನ್ ಮಾಡಿದ್ರಲ್ಲ, ಜನವರಿ ಇಪ್ಪತ್ತೈದು ತನಕ ಇದ್ದೇ ಇತ್ತಲ್ಲ.
ಓಕೆ,
ಜನವರಿ ಇಪ್ಪತ್ತೈದಕ್ಕೆ ಅವರು ಡೈರೆಕ್ಟರ್ ಪೋಸ್ಟ್ ನ ಬಿಡುಗಡೆಗೊಳಿಸಿದ್ರು.
ಈಗ ಈಗ ಸಿಬ್ಬಂದಿಗಳು ಸಿಬ್ಬಂದಿಗಳು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇಲ್ಲ ನಾವು ನಾಲ್ಕೈದು ತಿಂಗಳಿಂದ ಕೆಲಸ ಮಾಡ್ತಾ ಇದೀವಿ, ಆದರೂ ಕೂಡ ನಮಗೆ ಸಂಬಳ ಇಲ್ಲ, ಮತ್ತೊಂದೆಡೆಯಲ್ಲಿ ಏನು ನಾವು ಡೈಲಿ ಅಟೆಂಡೆನ್ಸ್ ಹಾಕಬೇಕಾಗಿತ್ತು, ಆ ಪುಸ್ತಕ ಕೂಡ ಕೊಡ್ತಾ ಇಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ.
ಇಲ್ಲ, ಅವರು ಕೆಲಸ ಮಾಡಲಿಕ್ಕೆ ಸರ್ಕಾರದಿಂದ ಅಥವಾ ಮೈಸೂರಿನ ಯೂನಿವರ್ಸಿಟಿ ಮೈಸೂರಿಂದ ಯಾವುದೇ ತರವಾದ ಆದೇಶಗಳಿಲ್ಲ. ಇಪ್ಪತ್ತೆರಡು ಇಪ್ಪತ್ತ್ ಮೂರಕ್ಕೆ ಕೊಟ್ಟಾದ್ಮೇಲೆ ಪ್ರತಿ ವರ್ಷನೂ ಕೂಡ ಅವರು ಶೈಕ್ಷಣಿಕ ವರ್ಷ
ಅಲ್ಲ, ಇದನ್ನ ಇದನ್ನ ನೀವು ಅವ್ರಿಗೆ ಮನವರಿಕೆ ಮಾಡಿ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ತಂದು ಇದನ್ನ ಬಗೆಹರಿಸಬಹುದಲ್ವಾ?
ಹೌದು, ಅಲ್ಲ ಹೇಳಿದ್ವಿ ಮನವರಿಕೆ ಇದು ಎಲ್ಲ ಹಂತದಲ್ಲೂ ಕೂಡ ಮೈಸೂರು ಯೂನಿವರ್ಸಿಟಿಗಳು ಮಾಡಿದ್ವಿ, ಜಿಲ್ಲಾಧಿಕಾರಿಗಳು ಮಾಡಿದ್ವಿ, ಎಲ್ಲರಿಗೂ ಹೇಳಿದ್ವಿ. ಅವರು ಆ ವಾಸ್ತವಾಂಶದಲ್ಲಿ ಅವರು employees of the Mysuru university ಅಲ್ಲ ಅಂತ ಆದಾಗ ತಾತ್ಕಾಲಿಕವಾಗಿ ಪ್ರತಿ ವರ್ಷನೂ ತಗೊಂಡು ಹದಿಮೂರು ವರ್ಷದಿಂದ ಇದು ನಿರಂತರವಾಗಿ ಬರ್ತಾ ಇದೆ. ಅಂದ್ರೆ ಒಂದ್ಸತಿ ಕೊಟ್ಟಿದ್ದೆ ಇನ್ನು ಎರಡು ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಕಂಟಿನ್ಯೂ ಮಾಡುವಂತ ಸಾಧ್ಯತೆಗಳು ಇಲ್ಲ. ಯಾಕಂದ್ರೆ ತಾತ್ಕಾಲಿಕ ಅಂತ ಹೇಳಿದ್ದು ಆ ಶೈಕ್ಷಣಿಕ ವರ್ಷಕ್ಕೆ ಮುಗ್ದೋಗುತ್ತೆ ಅಂದ್ಬಿಟ್ಟು ನಿಮ್ಮನ್ನ ಶೈಕ್ಷಣಿಕ ವರ್ಷ ಮುಗೀತು ನಿಮ್ಮನ್ನ ತೆಗಿತಿದ್ವಿ ಅಂತ ಅವ್ರು ಇನ್ನೊಂದ್ಸತಿ ಆದೇಶ ಕೊಡಲ್ಲ.
ಅಲ್ಲ ಅಲ್ಲ ತೆಗೆದಾದ ಮೇಲೆ ತೆಗೆದಾದ ಮೇಲೆ ಬೇರೆ ಸಿಬ್ಬಂದಿಗಳನ್ನಾದ್ರೂ ತಗೊಳ್ಬೇಕಲ್ವಾ? ಅಲ್ಲಿ ಸಿಬ್ಬಂದಿಗಳ ಕೊರತೆ ಸಹಜವಾಗಿ ಎದುರಾಗತ್ತಲ್ವಾ?
ನಮ್ಗೆ ಈಗ ನಾಲ್ಕು ದಿನದಲ್ಲಿ ಅಷ್ಟೇ ವ್ಯತ್ಯಾಸ ಆಗಿರೋದು. ನಾವು ಈಗ ಆಲ್ರೆಡಿ ಇವತ್ತಿಂದ ಶುರು ಮಾಡಿದೀವಲ್ಲ.
ಅಲ್ಲ, ನಾಲ್ಕೈದು ತಿಂಗಳಿಂದ ಅಲ್ಲಿ ಸಿಬ್ಬಂದಿಗಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮನ್ನ ನಾವು ನಾಲ್ಕೈದು ತಿಂಗಳಿಂದ ಅಲ್ಲಿ ಕೆಲಸ ಮಾಡಿ ನಮಗೆ ಕೆಲಸ ಕೊಡ್ತಾ ಇಲ್ಲ.
ಹೌದು ಸರ್, ನಮ್ ನಮ್ಗೆ ಏನ್ ಗೊತ್ತಾ ಸರ್, ನಮಗೆ ಇಪ್ಪತ್ತೈದರಿಂದ ನಾವು ನಾವು ಟೇಕ್ ಓವರ್ ಮಾಡ್ಕೋತಿರೋದು ಒಂದು ಮೂರು ದಿನದಿಂದ ನಾವು ಟೇಕ್ ಓವರ್ ಮಾಡ್ಕೋತಿದ್ವಿ.
ಯಾರೊಬ್ಬರಿಗೂ ಕೂಡ ಅಲ್ಲಿ ಹ್ಮ್ ಹ್ಮ್ ಅಲ್ಲ ಸರ್, ಈಗ ನೋಡಿ, ನಾಲ್ಕೈದು ತಿಂಗಳಿಂದ ಅವ್ರು ಯಾರಿಗೂ ಕೂಡ ಸಂಬಳ ಸಿಕ್ಕಿಲ್ಲ, ಯಾರೊಬ್ಬರಿಗೂ ಕೂಡ ಕೆಲಸದಿಂದ ತೆಗೆದಿರುವಂತಹ ಆದೇಶ ಪ್ರತಿ ಇಲ್ಲ.
ಅಲ್ಲಿವರೆಗೂ ಕೂಡ it was under
ಅದು ಹೇಗೆ ಹೀಗೆ ಮಾಡೋದಕ್ಕಾಗತ್ತೆ ಅಂತ.
ಅಲ್ಲ ಅದೇನಂದ್ರೆ
ಈಗ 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 ನೋಡಿ ನೋಡಿ ಸಿಬ್ಬಂದಿಗಳ ಕೊರತೆ ಆದರೂ ಬೀಳ್ಬೇಕಾ?
ಹೌದು
ಸಿಬ್ಬಂದಿಗಳ ಕೊರತೆ ಹೇಗಿಲ್ಲ ಹಾಗಾದ್ರೆ ನಿಮ್ಗಲ್ಲಿ?
ಅಲ್ಲ ಸರ್, ನನಗೆ ಸೆಂಟ್ರ್ ನಾವು ಟೇಕ್ ಓವರ್ ಮಾಡ್ಕೋತಿರೋದು ಬರೀ ಮೂರು ನಾಲ್ಕು ದಿನದಿಂದ.
ಹ್ಮ್
ಅಲ್ಲಿವರೆಗೂ ಕೂಡ ಯೂನಿವರ್ಸಿಟಿ ಆಫ್ ಮೈಸೂರಲ್ಲೇ ಮ್ಯಾನೇಜ್ ಮಾಡ್ತಿದ್ರು ಅವರು.
ಹ್ಮ್
ನಮಗೆ ಸರ್ಕಾರದಲ್ಲಿ ಆದೇಶ ಕೊಟ್ಟಿದ್ದಾರೆ, ಇಷ್ಟು ಪಟ್ಟಿ ಇದೆ ನಿಮ್ಗೆ, ತೊಂಬತ್ತೈದು ಎಕರೆ ಜಮೀನಿದೆ, ಏಳು ಎಕರೆ ಏಳು ಬಿಲ್ಡಿಂಗ್ ಇದಾವೆ, ಹನ್ನೊಂದು ಸಾವಿರದ ಐನೂರ ಎಂಬತ್ತಾರು ಸ್ಕ್ವೇರ್ ಮೀಟರ್ ಬಿಲ್ಡಿಂಗ್ ಕೊಟ್ಟಿದ್ದೀವಿ, ಇಷ್ಟು
ಹ್ಮ್ ಹ್ಮ್ ಅಲ್ಲ ಅಲ್ಲ ಮೈಸೂರು ಕುಲಪತಿಗಳ ಜೊತೆಯಲ್ಲಿ ನೀವು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾತನಾಡಿದ್ರ?
ಮಾತಾಡಿದೀವಿ.
ಹ್ಮ್ ಹ್ಮ್
ಮಾತಾಡಿದಾಗ ನಮಗೆ ಸರ್ಕಾರದಿಂದ ಆದೇಶ ಇದೆಯಲ್ಲ ಸರ್, ಅದನ್ನು ಪಾಲನೆ ಮಾಡಿ ಅಂತ ಹೇಳಿದ್ದಾರೆ.
ಹ್ಮ್ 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 ಸರ್ಕಾರದ ಆದೇಶ ಪ್ರತಿ ಸಂಖ್ಯೆ ಏನಾದರೂ ಹೇಳ್ಬೋದಾ?
ಸರ್ಕಾರದ ಆದೇಶ ಹದಿನೈದು ಸರ್, ಐದು ನಿಮಿಷದಲ್ಲಿ ನಿಮ್ಗೆ ಕಳ್ಸ್ಕೊಡ್ಲಾ ಇದಕ್ಕೆ?
ಹ್ಮ್ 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 ದಯವಿಟ್ಟು ನಮ್ಮ ಟಿ ವಿ ಫೈವ್ ರಿಪೋರ್ಟರ್ ಯಾರಿದ್ದಾರೆ ಅವರಿಗೆ ಅದರ ಆದೇಶ ಪ್ರತಿಯನ್ನು ದಯವಿಟ್ಟು ತಾವು ಕಲ್ಪಿಸಿಕೊಡಿ.
ಕಳ್ಸ್ಕೊಡ್ತೀನಿ
ಅದೇ ರೀತಿಯಾಗಿ ಸರ್ಕಾರದ ಗಮನಕ್ಕೆ ತಂದು ನೀವು ಸಿಬ್ಬಂದಿಗಳ ಕೊರತೆ ಏನಿದೆಯಲ್ಲ ಅದನ್ನು ಸರ್ಕಾರದ ಗಮನಕ್ಕೆ ತಂದು ಇಲ್ಲ ಇವ್ರನ್ನ ನೇಮಕ ಮಾಡ್ಕೊಳ್ಬಹುದು ಅಂತ ನೀವು ಹೇಳ್ಬೋದಲ್ವಾ?
ಕಳ್ಸ್ಕೊಡ್ತೀನಿ ಸರ್, ಖಂಡಿತ. ಹಾಂ, ಹೇಳಿದ್ವಿ, ನಿನ್ನೆ ಲೆಟರ್ ಕೂಡ ಬರ್ದಿದ್ದೀವಿ.
ಹ್ಮ್ ಹ್ಮ್
ನಮ್ಮದು mandya ಯೂನಿವರ್ಸಿಟಿ ನಮ್ಮದೇ ಆದ ಲೀಗಲ್ ಇಶ್ಯೂಸ್ ಇರೋದ್ರಿಂದ ಸರ್.
ಸರ್ ನೋಡಿ, ಆ ಪ್ರತಿಯೊಬ್ಬ ಸಿಬ್ಬಂದಿಗಳದ್ದು ತಮ್ಮದೇ ಆದಂತಹ ಒಂದು ಸಮಸ್ಯೆ ಇದೆ. ಯಾರ್ದೋ ಒಬ್ಬರ ಕೆಲಸವನ್ನ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಎಲ್ಲೂ ಕೂಡ ಆಗಬಾರ್ದು.
ಇಲ್ಲ, ಖಂಡಿತ ಇಲ್ಲ ಸರ್, ಖಂಡಿತ.
ಯಾರ್ಯಾರು ಆ ಕೆಲಸಗಾರರಿದ್ದಾರೆ ಎಲ್ರಿಗೂ ಕೂಡ ನೀವು ಮನಸ್ಸು ಮಾಡಿದ್ರೆ ಆಗತ್ತೆ. ಸರ್ಕಾರದ ಗಮನಕ್ಕೆ ತನ್ನಿ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತನ್ನಿ.
ಹೌದು ಸರ್, ಹೌದು ಹೌದು. ನಿನ್ನೆ ಕೂಡ ಲೆಟರ್ ಬರ್ದಿದ್ದೀವಿ, ಇವರ ಪರವಾಗಿನೇ ಒಂದು ಲೆಟರ್ ಬರ್ದಿದ್ವಿ ವಿವರವಾಗಿ.
ಆ ನೀವು ಹ್ಮ್ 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 ಹ್ಮ್
ಯೂನಿವರ್ಸಿಟಿ ಆಫ್ ಮೈಸೂರು ಮತ್ತೆ ಸರ್ಕಾರಕ್ಕೂ ಲೆಟರ್ ಬರೆದು ಇದಕ್ಕೆ ಸೂಕ್ತ ಮಾರ್ಗದರ್ಶನ ನೀಡಿ ಅಂತೇಳಿ ನಾವು ಒಂದು ಏನು ಮಾತಾಡಬೇಕು ಅಂತ ಈ ತಕ್ಷಣಕ್ಕೆ ಸೋಮವಾರದ ಮಂಗಳವಾರ ಅವ್ರ ಜೊತೆ ಕೂಡ ಭೇಟಿ ಮಾಡೋರು ಇದ್ದೀನಿ ಇವ್ರ ಪರವಾಗಿನೇ.
ಹ್ಮ್ ಓಕೆ ಹ್ಮ್ ಹ್ಮ್
ಖಂಡಿತ ಅವ್ರಿಗೇನು ಅನುಕೂಲ ಮಾಡಬೇಕು ಅದು ಮಾಡೋಣ sir.
okay okay thank you Puttaraju sir ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ಇನ್ನು ಅದೇ ರೀತಿಯಾಗಿ ಸರ್ಕಾರ ಸರ್ಕಾರದ ಗಮನಕ್ಕೆ ತಂದು, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಈ ವಿಷಯನ ಕುಲಪತಿಗಳು ಕೂಡ ಬಗೆಹರಿಸಬಹುದು. ಯಾಕಂದರೆ ಸಿಬ್ಬಂದಿಗಳ ಕೊರತೆ ಇದೆಯಲ್ಲ, ಆ ಕೊರತೆಯನ್ನು ನಾವು ಫುಲ್ಫಿಲ್ಮೆಂಟ್ ಮಾಡ್ಕೊಳ್ತೀವಿ ಅಂತಂದರೆ ಆದೇಶ ಸರ್ಕಾರ ಕೂಡ ಕೊಡುತ್ತೆ. ಅದೇ ರೀತಿಯಾಗಿ T V five Kannada Mandya ವಿವಿಯಲ್ಲಿ ಇರುವಂತಹ ಎಲ್ಲ ಯಾರ್ಯಾರು ಸಿಬ್ಬಂದಿಗಳಿದ್ದಾರೆ ಅವರ ನೋವನ್ನು ಸರ್ಕಾರದ ಗಮನಕ್ಕೂ ಕೂಡ ತರುತ್ತೆ. ಅದೇ ರೀತಿಯಾಗಿ ಈ ಸಮಸ್ಯೆ ಬಗೆಹರಿಯುವವರೆಗೆ ಟಿ ವಿ ಫೈವ್ ಕನ್ನಡ ನಿಮ್ಮ ಜೊತೆಗಿದೆ. ಇದು ಇವತ್ತಿನ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.